ಇದು ಹಾಕಿರೋ ಉದ್ದೇಶ ನಮಗೆ ಇದಕ್ಕೆ ಸುಣ್ಣ ಹೊಡೆಯೋದು ಬೇಕಿಲ್ಲ ಸರ್.
ಹ್ಞೂ
ಎಲ್ಲರೂ ಸುಣ್ಣ ಹೊಡೆಯೋದು ಬೇಕಾಗುತ್ತಾ? ತೋರ್ ತೋರಿಸಿ. ಈ ಕಾಯಿಗೆ ಕನಿಷ್ಠ ಅಂತ ಅಂದ್ರೂ ಬೀಜಕ್ಕೂ ಒಳ್ಳೆ ರೇಟ್ ಇದೆ, ಇನ್ನೂರು ಇನ್ನೂರೈವತ್ತುವರೆಗೂ ನಡೆಯುತ್ತೆ. ಆರು ತಿಂಗಳು ನಮ್ಗೆ ಹಸಿರಲ್ಲೇ ಗೊಬ್ಬರ ಆಗುತ್ತೆ ಸರ್. ನಾವು ಹೊರಗಡೆ ಎಲ್ಲೂ ತರೋದು ಬೇಕಾಗಲ್ಲ.
ಓ, ಹಸಿರೆಲೆ ಗೊಬ್ಬರಕ್ಕೋಸ್ಕರ
ಹಾ, ಸುಣ್ಣ ಹೊಡೆಯೋದು ತಪ್ಪಿಸುತ್ತೆ ಸರ್. ಈಗ ಬೆಳೆ ತಿರುವಿಕೆ ಹೋಗೋಣ.
ಬೆಳೆ ತಿರುವಿಕೆ ಅಣ್ಣ. ಹ್ಞೂ ಬನ್ನಿ ಹೋಗೋಣ ಅಣ್ಣ.
ಹೌದು, ಬೆಳೆ ತಿರುವಿಕೆ ಹೋಗೋಣ ಬನ್ನಿ. ಬೆಳೆ ತಿರುವಿಕೆ ಅಂತಂದ್ರೆ ಒಂದೇ ಜಾಗದಲ್ಲಿ ವೈವಿಧ್ಯಮಯ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದು.
ಹಾಂ ಹಾಂ ಹಾಂ
ಆ ವೈವಿಧ್ಯಮಯ ಬೆಳೆ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಅದರಲ್ಲಿ ನಾವು ಈಗ ಹೊರಗಡೆಯಿಂದ ಗೊಬ್ಬರ ತರೋದೇ ಬೇಕಾಗಲ್ಲ.
ಅಣ್ಣ. ಹಾಂ ಹಾಂ ಹಾಂ
ಆ ವೈವಿಧ್ಯಮತೆ ವೈವಿಧ್ಯ ವೈವಿಧ್ಯ ತಾಯಿನ ವೈವಿಧ್ಯಮಯ ತಾಯಿನ ನಾವು ನಮ್ಮ ಭೂಮಿಯಲ್ಲಿ ಬೆಳವಣಿಗೆ ಮಾಡೋದ್ರಿಂದ ಆ, ಕೀಟನಾಶಕಗಳು ಅವಾಯ್ಡ್ ಆಗುತ್ತೆ, ಒಳ್ಳೆ ಮಲ್ಚಿಂಗ್ ಆಗುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹೌದು.
ಆಮೇಲೆ ನೇರವಾದ ಸೂರ್ಯನ ಬಿಸಿಲು ಭೂಮಿಗೆ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭೂಮಿಗೆ ಒಳ್ಳೆ ಒತ್ತಿಗೆ ಆಗುತ್ತೆ. ಭೂದೇವಿಗೆ ಒಳ್ಳೆ ಶೃಂಗಾರ ಮಾಡ್ತೀವಿ ನಾವು.
ಹಾಂ ಹಾಂ ಓಕೆ ಓಕೆ ಹಾಂ
ಹಾ, ಹಸಿರಲ್ಲೇ ಗೊಬ್ಬರನೇ ಹಸಿರೆಲೆನ ಒಳ್ಳೆ ಒತ್ತಿಗೆ ಮಾಡ್ತೀವಿ, ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನಮ್ಮ ತೋಟದಲ್ಲೇ ನಾವು ಒಂಥರ ಹೇಗೆ ಅಂತಂದ್ರೆ ಬಳ್ಳಿ ಜಾತಿಗಳನ್ನ ಬೆಳೆಸ್ಕೊಳೋದ್ರಿಂದ ಅಥವಾ ಹಸಿರಲ್ಲೇ ಗೊಬ್ಬರಗಳನ್ನ ಮಾಡ್ಕೊಳೋದ್ರಿಂದ ಒಂಥರ ಕಾಡು ವಾತಾವರಣ ಮಾಡ್ಬೋದು.
ಹ್ಞೂ ಹ್ಞೂ Okay okay okay.
ಹಾ, ನಾನಾ ಜಿ ರೀತಿಯ ಕಳೆಗಳು ಬೆಳೀತಾ ಇರ್ತಾವಲ್ಲ ಸರ್, ಅದ್ರ ಜೊತೆಗೆ ನಮಗೆ ಈ ಬೇರೆ ಬಳ್ಳಿ ಜಾತಿಗಳನ್ನ ಹಾಕೋಣದ್ರಿಂದ ಅದರಲ್ಲಿರೋ ಪೋಷಕಾಂಶಗಳು, ಅದರಲ್ಲಿರೋ ಒಂದೇನು ಅನ್ಬೋದು, ಒಂದು ಹ್ಯೂಮಸ್ ಕ್ರಿಯೇಟ್ ಮಾಡುತ್ತಲ್ಲ, ಇದೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ.
ಹ್ಞೂ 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 ಅಣ್ಣ. ಹ್ಞೂ ಹ್ಞೂ ಹ್ಞೂ
ಹ್ಮ್, ಆ ಥರ ಸರ್.
ಈಗ ನೀವು ಹ್ಯೂಮಸ್ ಕ್ರಿಯೇಟ್ ಮಾಡೋಕೆ ಯಾವ ಥರ ಬಳ್ಳಿಗಳನ್ನ ಹಾಕೊಂಡಿದ್ದೀರ ಅಣ್ಣ?
ಸರ್ ಅದೇ ಈಗ ನಾನು ಅದನ್ನ ಕ್ರಿಯೇಟ್ ಮಾಡೋಕ್ಕೆ Wavelet Beans ಹಾಕಿದ್ದೀನಿ.
Velvet beans.
ಹಾಂ, Wavelet Beans ಹಾಕಿದ್ದೀನಿ, ಸಿಹಿ ಕುಂಬಳ ಹಾಕಿದ್ದೀನಿ, ನಾಟಿ ಕುಂಬಳ ಹಾಕಿದ್ದೀನಿ, ಅದ್ರ ಜೊತೆಗೆ ಕೋಕೋ ಹಾಕಿದ್ದೀನಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಅದ್ರ ಜೊತೆಗೆ ಇದನ್ನ ಹಸಿರೆ ಹಸಿರೆಲೆ ಗೊಬ್ಬರಕ್ಕಾಗಿ ಇದನ್ನ ಗೊಬ್ಬರದ ಗಿಡ ಅಥವಾ ಗ್ಲಿರಿಸಿಡಿ ಅಂತಾರಲ್ಲ ಅದನ್ನ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ಮರ್ಗೆಣ್ಸ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಪ್ರಯತ್ನ ಮಾಡಿದ್ದೀನಿ ಸರ್. ಇಷ್ಟು ನಾನು ಏನು ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಇಷ್ಟನ್ನು ನಾನು ನನ್ನ ಹತ್ರ ಇರೋದ್ರಲ್ಲೇ ಮಾಡಿರೋದು.
ಅಣ್ಣ ನಿಮ್ಮ ಹತ್ರ ಇರೋದ್ರಲ್ಲೇ ಮಾಡಿರೋದು.
ನಮ್ಮ ಹತ್ರ ನಮ್ಮ ಹತ್ರ ಇರೋದ್ರಲ್ಲಿ ಮಲ್ಟಿಪ್ಲೈ ಮಾಡಿ ಮಲ್ಟಿಪ್ಲೈ ಮಾಡಿ ಮಾಡಿರೋದು.
ಹಾಂ ಹಾಂ
ಕೆಲವೊಂದನ್ನ ನಾನು ಬೇಕು ಅಂತ ಹೊರಗಡೆ ತಂದು ಹಾಕಿದ್ದೀನಿ.
ಓಕೆ ಓಕೆ ಅಣ್ಣ.
ಇವತ್ತು ಈಗ ನಾನು ಹಾಕಿ ಮಾಡಿ ಅದನ್ನ ನನ್ನೊಳಗಡೆ ಉಳಿಸ್ಕೊಂಡಿರೋ ಕಾರಣ ಇವತ್ತು ನಾನು ಅದನ್ನ ಮುಂದೆ ನನ್ನ ನನ್ನಲ್ಲೇ ಮಲ್ಟಿಪ್ಲೈ ಮಾಡ್ಕೊಂಡು ನಾನು ಮಾಡ್ತಾ ಹೋಗ್ಬೋದು.
ಅಣ್ಣ ಹ್ಞೂ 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 ಇದು ಏನಣ್ಣ ಇದು?
ಆ ಥರ ಸರ್. ಬನ್ನಿ ಸರ್. ಯಾವುದು ಇದು? ಸೆಪ್ಪೆ ಸರ್ ಇದು.
ಇದು ಸಪ್ಪೆ ಇದಕ್ಕೆ.
ಹಾಂ, ಹಸು ಹಸುವಿಗೆ ಗೋವಿನ ಜೋಳ ಅಂತೀವಲ್ಲ, ಇದು ಸೆಪ್ಪೆ ಸೆಪ್ಪೆ ಹಾಕಿದೀವಿ ಸರ್ ನಾವು.
ಹಾಂ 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 ಸಪ್ಪೆ ಹಾಕಿರೋದು.
ಹೌದು.
ಹಾಂ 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 ಹ್ಞೂ ಇದು ಬಳ್ಳಿ ಅಣ್ಣ. ಇದು ಇದು ಬಳ್ಳಿ Velvet beans ಅಣ್ಣ.
ಯಾವುದು? ಇದು Wavelet Beans sir. ಅದಕ್ಕಿಂತ ಮುಂಚೆ ಇದನ್ನು ತೋರಿಸಿ. ಇದು ಅಮಟೆ. ಅಮಟೆಗೆ ಮನೆಗೆ ಒಂದು ಅಮಟೆ ಬೇಕು ಅಂತ ಹೇಳಿ ಒಂದು ಅಮಟೆಕಾಯಿ ಹಾಕಿದೀವಿ. ಅಮಟೆಕಾಯಿ ಅಂದ್ರೆ ಗೊತ್ತಲ್ಲ, ಉಪ್ಪಿನಕಾಯಿ ಅಂತೀವಲ್ಲ ನಾವು, ಆ ಅಮಟೆಕಾಯಿ ಒಂದು ಹಾಕಿದ್ದೀನಿ ಸರ್.
ಅಮಟೆಕಾಯಿ ಅಣ್ಣ. ಹಾಂ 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 ಓಕೆ ಓಕೆ
ಇದನ್ನು ನಾನು ಬಿಟ್ಟಿಲ್ಲ ಸರ್, ಅದನ್ನು ಸುಳಿ ಚೂಟ್ ಮಾಡಿದ್ದೀನಿ, ಚೂಟಿದ್ದೀನಿ.
ಹಾಂ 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 ಹೌದೌದು.
ನೀವು ತೋರಿಸ್ಬೋದು. ಚೂಡಿ ನಾನು ಏನೇ ಮಾಡಿದ್ರು ಸುಳಿ ಚೂಟ್ತೀನಿ. ಕಾರಣ ಯಾಕೆ ಅಂದ್ರೆ ಉದ್ದಕ್ಕೆ ಬೆಳಿಬಾರ್ದು ಅಂತ.
ಯಾಕಣ್ಣ? ಹಾಂ ಹಾಂ ಉದ್ದಕ್ಕೆ ಬೆಳಿಬಾರ್ದು ಅಂತ.
ಹಾ ಹಾ ಬ್ರಾಂಚಸ್ ಹೊಡ್ಕೋಬೇಕು ಅಂತ.
ಓಕೆ ಓಕೆ ಒಂಥರ
ಯಾಕಂದ್ರೆ ನಮ್ಕಿನ್ನ ಎತ್ತರ ಬೆಳೆದಾಗ ಏನಾಗುತ್ತೆ ಅಂದ್ರೆ ಇದನ್ನ ತೆಗುವಾಗ ಮಾಡುವಾಗ ಮುರಿದೋಗುತ್ತೆ ಅಂತ ನಾನು ಆ ಥರ ಮಾಡಿ ಕಟ್ ಮಾಡಿದ್ದೀನಿ.
ಹೌದೌದು.
ಇಲ್ಲೇ ಬೆಳ್ಕೊಂಡು.
ಅಂದರೆ ಗಿಡ ಛತ್ರಿ ಥರ ಬರ್ಬೇಕಂತ.
ಹೌದು, ಛತ್ರಿ ಥರ ಬರಬೇಕು ಅಂತ.
ಹಾಂ ಹಾಂ
ಕನಿಷ್ಠ ಅಂದ್ರೆ ಮನೆಗೆ ಒಂದು ಅಮಟೆ ಗಿಡ ಇರಬೇಕು ಸರ್, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ ಅಮಟೆಕಾಯಿ.
ಹೌದೌದು. ಇದ್ರದ್ದೇನಣ್ಣ ಉಪಯೋಗ ಅಮಟೆ ಗಿಡದ್ದು?
ಸರ್ ಅಮಟೆ ಗಿಡದ ಅಂತಂದ್ರೆ ಅದೇ ನಾನು ಕಾಯಿ ಅದೇ ಉಪ್ಪಿನಕಾಯಿಗೆ ಬಳಸ್ಕೋಬಹುದು. ಆ ಎಲೆ ಉದ್ರೆ ಅದು ಒಳ್ಳೆ ಗೊಬ್ಬರ ಆಗುತ್ತೆ, ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಅದೇ ಕೊಂಬೆಗಳನ್ನ ನಾವು ಕಟ್ ಮಾಡಿ ನುಗ್ಗೆ ಗಿಡ ಥರ ಸೇಮ್ ಕಟ್ ಮಾಡಿ ಇಡ್ಬೋದು.
ಓಕೆ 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 ಹ್ಞೂ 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 ಬಾಟಲ್ ಹಾಕೊಂಡ್ರೆ ಸಾಕದು.
ಬಾರ್ಡ್ರಲ್ಲಿ ಹಾಕೊಂಡ್ರೆ ಸಾಕು, ಯಾವ್ದಾನ ಒಂದು ಬಾರ್ ಸಾಕು, ಮನೆಗೊಂದು ಅಂತ ಬಳಕೆಗೆ ಹಾಕೊಂಡ್ರೆ ಹಾಕೊಂಡ್ರೆ ಸಾಕಾಗುತ್ತೆ ಸರ್.
ಹ್ಞೂ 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 ಈ ವೆಲ್ವೆಟ್ ಗಿಡ ಹಾಕಿರೋದು ಉದ್ದೇಶ ಏನಣ್ಣ ಇದು?
ಈ ಥರ ಆಗುತ್ತೆ ಸರ್. ಅದೇ ಈಗ ವೆಲ್ವೆಟ್ ಹಾಕಿರೋ ಉದ್ದೇಶ ಮೇಯ್ನು ನೀವೀಗ ತೋರಿಸ್ಬೋದು. ಈಗ ಇದನ್ನೇ ಇದನ್ನೇ ತೋರಿಸಿ ಸರ್. ಈಗ ಬೇಡ, ಇಲ್ಲೇ ತೋರಿಸಿ.
ಅಣ್ಣ ಹಾಂ
ಈಗ ಇದು ಹಾಕಿರೋ ಉದ್ದೇಶ ನಮಗೆ ಇದಕ್ಕೆ ಸುಣ್ಣ ಹೊಡೆಯೋದು ಬೇಕಿಲ್ಲ ಸರ್.
ಹ್ಞೂ
ಎಲ್ಲರೂ ಸುಣ್ಣ ಹೊಡೆಯೋದು ಬೇಕಾಗುತ್ತಾ? ತೋರ್ ತೋರಿಸಿ. ಇನ್ನ ಇನ್ನ ಬಳ್ಳಿ ಇನ್ನ ತೋರ್ಸೋಣ, ಮುಂದೆ ತೋರ್ಸೋಣ ಬೇಕಾದ್ರೆ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ ಮುಂದೆ ಹೋಗೋಣ.
ಇನ್ನ ಹಿಂಗೆ ಬನ್ನಿ ಸರ್, ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ಹ್ಞೂ
ಹಾ, ಇದನ್ನ ತೋರ್ಸೋಣ.
ಹ್ಞೂ ಹ್ಞೂ ಹ್ಞೂ
ಈಗ ಇದಕ್ಕೆ ಯಾಕೆ ಹೊಡಿತೀರಾ ಸುಣ್ಣ?
ಹೌದು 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 ಸುಣ್ಣನೇ ಬೇಕಿಲ್ಲ.
ಬೇಕಾಗಿಲ್ಲ ಸುಣ್ಣ, ಪೂರ್ತಿ ಕವರ್ ಮಾಡೈತೆ.
ಹ್ಞೂ ಹೌದು.
ನಮಗೆ ಸುಣ್ಣ ಹೊಡೆಯೋದು ತಪ್ಪಿತು, ಓಕೆನಾ? ಆಮೇಲೆ ಇದರಲ್ಲಿ ಕಾಯಿ ಬಿಡುತ್ತೆ. ಈಗ ಇಲ್ಲ, ಎಲ್ಲೂ ಇಲ್ಲ, ಕಾಯಿ ಇಲ್ಲ, ಕಾಯಿ ತೋರ್ಸಕ್ಕೆ ಕಾಯಿ ಇಲ್ಲ, ಮುಂದೆ ತೋರಿಸ್ತೀನಿ ನಾನು, ಕಾಯಿ ಇರೋದನ್ನ ತೋರಿಸ್ತೀನಿ.
ಕಾಯಿ ಬಿಡುತ್ತಣ್ಣ ಇದರಲ್ಲಿ? ಅಣ್ಣ ಅಣ್ಣ ಓಕೆ ಅಣ್ಣ.
ಕಾಯಿ ಬಿಟ್ಟಾಗ ಕಾಯಿ ಕಿತ್ಕೋಬೋದು, ಎರಡು ಅನುಕೂಲ ಆಯ್ತಾ?
ಹ್ಞೂ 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 ಹ್ಞೂ
ಸುಣ್ಣ ಹೊಡೆಯೋದು ತಪ್ಪಿತು, ಕಾಯಿ ಬೀಳೋದು ತಪ್ಪಿತು, ಆಯ್ತಾ?
ಹ್ಞೂ
ಆಮೇಲೆ ಇದು ಹಿಂಗೆ ಬೆಳ್ಕೊಂಡು ಹೋಗಿ ಹಿಂಗೆ ಬೆಳ್ಕೊಂಡು ಹೋದಂಗೆ ಬೆಳ್ಕೊಂಡು ಹೋದಂಗೆ ಏನಿಲ್ಲ, ಸಿಂಪಲ್ ನೋಡ್ರಿ, ಸಿಂಪಲ್ ನೋಡಿ, ಜಸ್ಟ್ ತೋರಿಸಿ ಸರ್ ನೋಡ್ರಿ, ಜಸ್ಟ್ ಜಸ್ಟ್ ಇಷ್ಟೇ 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 ಇಷ್ಟು ಇಷ್ಟು ಕೆಳಗಡೆ ಅಂದ್ಕೊಂಡ್ಬಿಟ್ರೆ ಸಾಕು, ಹೋಗಲ್ಲ.
ಹ್ಞೂ ಹಾಂ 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 ಓಕೆ ಓಕೆ ಓಕೆ
ಬೇಕಾ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಂಗೆ ಜರುಗಿಸ್ಕೊಂಡು ಕೆಳಗಡೆ ಹಿಂಗೆ ಜರುಗಿಸ್ಕೊಂಡ್ರೆ ಆರಾಮಾಗಿ ಕೆಳಗಡೆ ಬರುತ್ತೆ.
ಹ್ಞೂ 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 ಈ ಕೈ ಗ್ಲೌಸ್ ಮತ್ತು ಇದನ್ನ ಹಾಕಿರೋದು ಏನೋ ಉದ್ದೇಶ ಅಣ್ಣ?
ಇಷ್ಟು ಮಾಡ್ಕೋಬೇಕು ನಾವು. ಹ್ಞೂ ಸರ್, ಕೈ ಗ್ಲೋಸ್ ಯಾಕೆ ಅಂದ್ರೆ ಇದು ನಾವು ಬರೇ ಕೈಯಲ್ಲಿ ಮಾಡೋದ್ರಿಂದ, ಈಗ ಬರೇ ಕೈಯಲ್ಲಿ ಮಾಡೋದ್ರಿಂದ ಇದೆಲ್ಲ ಕರೆ ಆಗುತ್ತೆ ಸರ್.
ಹಾಂ ಹಾಂ ಹ್ಞೂ ಓಕೆ.
ಈಗ ಉದಾಹರಣೆ ಬರೇ ಕೈಯಲ್ಲಿ ನಾವು ಮಾಡ್ಬೋದು.
ಹಾಂ ಹಾಂ
ಈ ಬರೇ ಕೈಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹಿಂಗಂದಾಗ ಇದು ರಸ ಸೋರುತ್ತಲ್ಲ ಸರ್, ಕೈಗೆ ಕರೆ ಆಗುತ್ತೆ.
ಹಾಂ ಓಕೆ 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 ಹ್ಞೂ ಹ್ಞೂ
ಕನಿಷ್ಠ ಅಂದ್ರೆ ಒಂದ್ ದಿವಸ ಕಾಲ ಹೋಗೋದೇ ಇಲ್ಲ ಇದು ಕರೆ.
ಓ ಹೌದಾ?
ಹೆಂಗ್ ಹೆಂಗ್ ಕರೆ ಆಗುತ್ತೆ ಅಂತಂದ್ರೆ ಇದ್ರ ಹೂವ ಬಂದು ಒಂಥರ ಕೆಂದು ಹೂವ, ಇದು ಕೆಂದ್ ಕಲರ್ ಇದು ಬರೋದು ಹೂವ.
ಹಾಂ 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 ಹೌದೌದು.
ಹೆಂಗಾಗುತ್ತೆ ನೋಡಿ, ಇಲ್ಲಿ ನೋಡ್ಬೋದು. ನಾನು ನೆಕ್ಸ್ಟ್ ಜಸ್ಟ್ ನೆನ್ನೆ ಹೇಳ ಬಂದು ಎಳ್ದೋಗಿದ್ದೀನಿ ನೋಡಿ, ಈ ತರ ಎಲ್ಲ ಕರೆ ಆಗುತ್ತೆ ಕೈ.
ಹ್ಞೂ ಹ್ಞೂ
ಇದಕ್ಕ ಇಮೇಜಿನ್ ಪ್ರಾಕ್ಟಿಕಲಿ ನನ್ನ ಕೈಗೆ ಆಗುತ್ತೆ ಅದು. ನಾನು ಗ್ಲೌಸ್ಗೆ ಹಾಕಿ, ಗ್ಲೌಸ್ಗೆ ಹಾಕೋದ್ರಿಂದ ನನಗೆ ಕೈಗೆ ಏನು ಆಗಲ್ಲ ಅನ್ನೋದಕ್ಕೋಸ್ಕರ ಅದನ್ನ ಹಾಕಿದ್ದೀನಿ.
ಹೌದೌದೌದು. ಹ್ಞೂ ಹ್ಞೂ ಇದು ಗಮ್ಮಣ್ಣ?
ಗಂಬೂಟನ್ ಬಳಸ್ಲೇಬೇಕು ಯಾವುದೇ ಕಾರಣಕ್ಕೂ.
ಹಾಂ
ನೀನು Wavelet Beans ಹಾಕ್ತೀನಿ ಅಂದ್ರೆ ನಿನ್ನ ಸೇಫ್ಟಿ ಬಹಳ ಮುಖ್ಯ.
ಹ್ಞೂ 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 ಕಾರಣ ಏನು?
ಅದಕ್ಕೋಸ್ಕರ ಗಂಬೂಟನ್ ಆ ಗಂಬೂಟನ್ ಹಾಕೋದ್ರಿಂದ ಅಕಸ್ಮಾತ್ ಇದ್ರೊಳಗೆ ಹುಳ ಪುಟೆ ಇನ್ನೊಂದು ಮತ್ತೊಂದು ಸೇರೆ ಸೇರ್ತವೆ ಸರ್.
ಕಾರಣ
ಈಗ ಶಾದ್ರೆ ಆದಾಗ ಕೆಲವೊಂದು ಪ್ರಾಣಿಗಳು ಸೇರೆ ಸೇರ್ತವೆ, ಇಲ್ಲ ಅನ್ನಲ್ಲ.
ಓಕೆ ಓಕೆ ಓಕೆ
ಅದನ್ನ ನಾವು ಗಂಬೂಟನ್ ಹಾಕೋದ್ರಿಂದ ನಮ್ಮ ರಕ್ಷಣೆ ಆಗುತ್ತೆ.
ಹ್ಞೂ ಹ್ಞೂ
ಇದ್ರೊಳಗಡೆ ಖಾಲಿ ಖಾಲಿ ಉದಾಹರಣೆ ಅಡಿಕೆ ತೋಟದಲ್ಲಿ ಹಾಕೋದ್ರಿಂದ ಅಡಿಕೆ ಪಟ್ಟೆ ಇನ್ನೊಂದು ಮತ್ತೊಂದು ಉದ್ರೆ ಉದುರುತ್ತೆ, ಅದು ಹಂಗೆ ಬಿಟ್ಟರು ಒಣತ್ಯಾಜೆ ಕೆಟ್ಟು ಗೊಬ್ಬರ ಆಗುತ್ತೆ. ಏನೋ ಬಿಡು ಒಂದ್ ಎರಡು ಕಾಸು ಮನೆಗೆ ಖರ್ಚಿಗಾಗುತ್ತೆ ಅನ್ನೋದಾದ್ರೆ ಅಡಿಕೆ ಪಟ್ಟೆ ಕೊಯ್ಯಕ್ಕಾರು ನಾವು ಬರಲೇಬೇಕಲ್ಲ, ಅದಕ್ಕೋಸ್ಕರ ನಾನು ಗಂಬೂಟನ್ ಹಾಕತ್ತೀನಿ.
ಹ್ಞೂ ಹ್ಞೂ
ಒಂದು ಈ ವೆಲ್ವೆಟ್ ಬೀನ್ಸ್ನ ನಾನು ಯಾವಾಗ ಹಾಕಕ್ಕೆ ಸೂಕ್ತ ಸಮಯ ಅಂತ ಹೇಳ್ತೀನಿ ಅಂತಂದ್ರೆ ಡಿಸೆಂಬರಲ್ಲಿ ಹಾಕಬೇಕು.
ಹಾಂ ಹಾಂ ಡಿಸೆಂಬರಲ್ಲಿ.
ಡಿಸೆಂಬರಲ್ಲಿ ಯಾಕೆ ಡಿಸೆಂಬರಲ್ಲಿ ಅಂದ್ರೆ ಆಲ್ಮೋಸ್ಟ್ ಆಲ್ ಡಿಸೆಂಬರಲ್ಲಿ ನಮ್ಮ ಕಟಾವೆಲ್ಲ ಮುಗಿದಿರುತ್ತೆ ಸರ್.
ಹಾಂ ಹಾಂ
ಅಡಿಕೆ ಕಟಾವು ಮುಗ್ದಿರೋ ಕಾರಣ ಡಿಸೆಂಬರಲ್ಲಿ ಹಾಕಿದ್ರೆ ಇದು ಮಿನಿಮಮ್ ಅಂದ್ರೆ ಐದರಿಂದ ಆರು ತಿಂಗಳು ಬೆಳೆ. December, January, February, March, April, May, ಜೂನ್ವರೆಗೂ ಇರುತ್ತೆ ನಮಗೆ, ಓಕೆನಾ?
ಹ್ಞೂ
ಇದು ಏನು ಉಪಯೋಗ? ಸುಣ್ಣ ಹೊಡೆಯ ತಪ್ಪಿಸುತ್ತಲ್ಲ ಆ ಟೈಮಲ್ಲಿ. ಒಂದು ಆ ಟೈಮಲ್ಲಿ ನಮಗೆ ಬೇಸಿಗೆಗಾಲ ಆಗಿರೋದ್ರಿಂದ ನಮಗೆ ನೀರು ಹಾಯ್ಸೋದು ಬೇಕಾಗೋದೇ ಇಲ್ಲ. ಅಂದ್ರೆ ಕನಿಷ್ಠ ಒಂದು ನೀವು ಹದಿನೈದು ದಿವಸಕ್ಕೆ ಒಂದ್ಸತಿ ನೀರು ಹಾಯಿಸಿದ್ರು ಹಾ ಹೌದು ಹೌದು, ತಂಪಿನ ವಾತಾವರಣ ಇರುತ್ತೆ.
ತಂಪಿನ ವಾತಾವರಣ ಇರುತ್ತೆ.
ಒಳ್ಳೆ ಮಲ್ಚಿಂಗ್ ತೋರಿಸಿ ಸರ್ ಇದನ್ನ.
ಹ್ಞೂ ಹ್ಞೂ ಹ್ಞೂ.
ನೋಡ್ರಿ ಇಲ್ಲಿ ತೋರಿಸಿ, ಒಳ್ಳೆ ಮಲ್ಚಿಂಗ್, ಒಳ್ಳೆ ಮಲ್ಚಿಂಗ್ ವಾತಾವರಣ ನೋಡ್ರಿ.
ಹೌದು. ಹ್ಞೂ. ಇಲ್ಲಿ
ಕೇಳ್ತೀರಾ ಯಾಕೆ ಅಂದ್ರೆ ಈಗ ಹಿಂಗೆ ಇಕ್ಕೊಂಡು ಆರಾಮ ಕಾಲಾಗ ಹೋಗ್ಬೋದು, ಬರಕ್ಕಾಗೋದು ಇಲ್ಲ.
ಹೌದು, ಈಗ ನಾನು ಬರೋಕ್ಕೂ ಆಗಲ್ಲ ಈಗ. ಹಾಂ.
ಹೌದು, ಇವಾಗ ನೋಡಿ ಒಳ್ಳೆ ವಾತಾವರಣ ಇರುತ್ತೆ, ಒಳ್ಳೆ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ, ಒಳ್ಳೆ ಹಸಿರೆಲೆ ಗೊಬ್ಬರ, ಆ ಅದ್ರ ಜೊತೆಗೆ ನೇರವಾಗಿ ಸೂರ್ಯನ ಬಿಸಿಲು ಭೂಮಿಗೆ ಬೀಳಲ್ಲ, ಒಳಗಡೆ ಇರೋ ಜೈವಿಕ ಸೂಕ್ಷ್ಮಾಣುಗಳು ಸಾಯಲ್ಲ.
ಹೌದು ಹೌದು ಹೌದು. ಹೌದೌದು.
ಆ ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಇದನ್ನ ಬೇಕು ಅಂತಂದ್ರೆ ಈಗ ಉದಾಹರಣೆ ನಮಗೆ ಬೇಡಪ್ಪ, ನಾನು ಬೀಜ ಆಗೋವರೆಗೂ ಬಿಟ್ಕೊಳಲ್ಲ, ಹೊಡಿತೀನಿ ಅಂದ್ರೆ ಕರೆಕ್ಟ್ ಹೂವು ಆಗಿದ ನಂತರ ಹೊಡೀರಿ. ಹೂವು ಆಗಬೇಕು, ಹೂವು ಆಗ್ಬೇಕು.
ಹೂವು ಆಗಬೇಕು ಕಾರಣ.
ಹೂವು ಯಾಕೆ ಆಗ್ಬೇಕು ಅಂದ್ರೆ ಹೂದಲ್ಲಿರೋ ಸಾಕ ಸಾರಾಂಶನೂ ಸಿಗುತ್ತಲ್ಲ ಸರ್ ಭೂಮಿಗೆ. ಬರೇ ಈಗ ಉದಾಹರಣೆ ಏನಾಗುತ್ತೆ ಅಂದ್ರೆ ಬರೇ ಈ ಎಲೆಯಿಂದ, ಬರೇ ಕೊಂಬೆಯಿಂದ ಸಾರಾಂಶ ಅಲ್ಲ ಸರ್, ಹೂವಿನಿಂದನೂ ಅದರದೇ ಆದ ಪ್ರೋಟೀನ್ ಅಂಶಗಳು ಸಿಗುತ್ತೆ.
ಓಕೆ ಓಕೆ. ಹ್ಞೂ. ಹೌದು. ಹೌದೌದು.
ಅದಕ್ಕೋಸ್ಕರ ಹೂವು ಆದ ನಂತರ ಇದೇನ್ ಕಾಯಿ ಹಾಕಿನ ಮುಂಚೆ ಹೊಡೆದ್ರೆ ಬಹಳ ಉತ್ತಮ. ಕೆಲವೊಬ್ರು ಕೇಳ್ಬೋದು ಕಾಯಿನೂ ಕಾಯಿನಲ್ಲೂ ಸಿಗುತ್ತಲ್ಲ, ಕಾಯಾಗಲೇ ಹೊಡಿ ಅಂತ ಕೇಳ್ತಾರೆ, ನಿಜ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಏನಾಗುತ್ತೆ ಅಂದ್ರೆ ಇದು ಒಲ್ಟು ಬಳ್ಳಿ ಸರ್, ಇದು ಬಳ್ಳಿ ಸಿಕ್ಕಾಪಟ್ಟೆ ಒಲ್ಟು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ತೋರಿಸಿ ಸರ್, ಹೌದು ಸಿಕ್ಕಾಪಟ್ಟೆ ಒಲ್ಟು ಬಳ್ಳಿ ಇದು.
ಹೊರಟೋಣ ಇದು. ಹಾಂ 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 ಹಾಂ.
ಬಳ್ಳಿ ಬಳ್ಳಿ ಸಿಕ್ಕಾಪಟ್ಟೆ ಒಲ್ಟಾಗಿರೋ ಕಾರಣ ಈಗ ಇದಕ್ಕೆ ನಾವು ಮಿಷಿನ್ ಹಿಡಿದ್ರೆ ಅಂದ್ರೆ ಬ್ರಷ್ ಕಟ್ರಲ್ಲಿ ಹುಲ್ಲು ಹೊಡೆಯಕ್ ಹೋದಾಗ ವೈರ ಕಟ್ಟಾಗುತ್ತೆ ಹೊರತು ಇದು ಕಟ್ಟಾಗಲ್ಲ.
ಓಹೋ ಹೋ. ಹಾಂ ಹಾಂ ಹಾಂ. ಇದು ಕಟ್ಟಾಗಲ್ಲ ಅಷ್ಟರಷ್ಟು.
ಈಗ ಅಗ್ಲಗ್ಲ ಅಗ್ಲಗ್ಲ ನಾನು ಇದು ಹೊಡಿಯಕ್ಕೆ ಒಂದ್ ಕಾಲ್ ಗಂಟೆ ಆಯ್ತು ಅಂದ್ರೆ ಪಟ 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 ವೈರ್ ಕಟ್ಟಾಗ್ತಾ ಇದ್ರೆ ಇದನ್ನ ಹೆಂಗೆ ಕಟ್ ಮಾಡಕ್ ಸಾಧ್ಯ?
ಹಾಂ
ಅದ್ರ ಸಲುವಾಗಿ ಹೊಡಿಯೋದಾದ್ರೆ ಕರೆಕ್ಟಾಗಿ ಹೂವು ಆಗೋಗಿ ಹೊಡೆದ್ರೆ ಅದು ಎಳೆ ಅಂತ ಇರುತ್ತೆ ಸರ್, ಎಳೆಯದಾಗಿರುತ್ತೆ. ಇಲ್ಲಿ ತೋರಿಸಿ ಸರ್, ಎಳೆದಂದ್ರೆ ಈ ಮಟ್ಟಕ್ಕೆ ಇರುತ್ತೆ, ಹಿಂಗೆ ಈ ಮಟ್ಟ ಇರುತ್ತೆ ಇರುತ್ತೆ ಅವಾಗ ಪಟ ಪಟ ಅಂತ ಕಟ್ಟಾಗುತ್ತೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಈ ಈ ಮಟ್ಟ ಇರುತ್ತೆ. ಹಾಂ ಹಾಂ. ಈಗ ಅಕಸ್ಮಾತ್ ಹಿಂಗೆ ನಾವು ಏನು ಕಿತ್ತರು ಸಹಿತ ಇದು ಆರಾಮ್ಸೆ ಕೀಳುತ್ತೆ ಇದು.
ಹೌದು ಸರ್, ನೋಡಿ ಕಟ್ಟಾಗುತ್ತೆ.
ಹಾಂ ಹಾಂ.
ಆಮೇಲೆ ಬರಲ್ಲ ಸರ್, ಇದು ಅಲ್ಲಿ ನಾರಿನ ಅಂಶ ಬಂದಿರುತ್ತಲ್ಲ ಸರ್, ಕಟ್ಟಾಗಲ್ಲ, ವೈರ್ ಕಟ್ಟಾಗುತ್ತೆ.
ಇದು ಇದು ಬರೋದೇ ಇಲ್ಲ ಅದು. ಅದೇ. ಹಾಂ. ಹೌದು ಹೌದು ಹೌದು.
ಸುಮ್ಮನೆ ನಮಗೆ ಪೆಟ್ರೋಲ್ ಅಲ್ಲೇ ಹೋಗ್ಬಿಡುತ್ತೆ, ಅಲ್ಲೇ ದುಡ್ಡು ಹೋಯ್ತು ನಮ್ಗೆ.
ಹಾಂ.
ಇಲ್ಲ ಬೇಡ ಏನು ಮಾಡ್ಬೇಡ, ಕೈ ಬಿಟ್ಬಿಡ್ರಿ.
ಹೌದು.
ಆರು ತಿಂಗಳಿಗೆ ಅದ್ರ ಪಾಡಿಗೆ ಅದೇ ಎಲೆ ಎಲ್ಲ ಉದ್ರಿ ಅದ್ರ ಪಾಡಿಗೆ ಅದೇ ಕಾಯಿ ಸಿಗುತ್ತೆ ನಮ್ಗೆ. ಆರಾಮಾಗಿ ಕಾಯಿನೂ ಕಿತ್ಕೋಬಹುದು, ಎಲೆ ಅದೇ ಒಳ್ಳೆ ಸರ್.
ಈ ಕಾಯ್ದು ಉಪಯೋಗ ಏನಿರುತ್ತಣ್ಣ?
ಕಾಯಿ ಅಂತಂದ್ರೆ ಇದನ್ನ ಸುಮ್ಮನೆ ಮನೆಗೆ ಅಂತಂದ್ರೆ ಯಾವಾಗ ನಾವು ಒಂದು ತಿಂಗಳಿಗೆ ಒಂದ್ಸತಿ ಕಿತ್ಕೊಂಡು ಬೇಕಾದ್ರೆ ಪಲ್ಯ ಗಿಲ್ಯ ಎಲ್ಲ ಮಾಡ್ಕೋಬಹುದು, ಆಯ್ತಾ.
ಓಕೆ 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 ಓಕೆ. ಹ್ಞೂ ಹ್ಞೂ.
ಈ ಕಾಯಿಯಲ್ಲಿ ನನಗೆ ಗೊತ್ತಿರೋದು ಹೇಳ್ತೀನಿ ಸರ್, ಈ ಕಾಯಿಗೆ ಕನಿಷ್ಠ ಅಂತ ಅಂದ್ರೂ ಬೀಜಕ್ಕೂ ಒಳ್ಳೆ ರೇಟ್ ಇದೆ, ಇನ್ನೂರು ಇನ್ನೂರೈವತ್ತುವರೆಗೂ ನಡೆಯುತ್ತೆ ಆ ಸೀಸನ್ ಅಲ್ಲಿ.
ಪರ್ ಕೆ ಜಿ ಅಣ್ಣ.
ಹ್ಮ್ ನಾನು ಈ ಜೆ ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಕೆ ವಿ ಕೆಲಿ, ಕೆ ವಿ ಕೆ ಹಿರೇಳಿ ಮೂಲಕ ನಾನು ತರಿಸ್ಕೊಂಡೆ ಸರ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅವಾಗಲೇ ಇನ್ನೂರು ಇನ್ನೂರೈವತ್ತು ನಡೀತಾ ಇತ್ತು, ನಾನು ಒಂದು ನೂರ ಇಪ್ಪತ್ತು ರೂಪಾಯಿ ಹಂಗೆ ತರಿಸ್ಕೊಂಡೆ ಸರ್. ಹಾಂ, ಅದು ಕಣಾಮೆ ಇದು ಅಷ್ಟೇ ಸರ್. ಈಗ ನಾನು ಏನಕ್ಕೆ ಅಡಿಕೆ ಗಿಡಕ್ಕೆ ಕೆಲವೊಂದಕ್ಕೆ ಹಂಗೆ ಬಿಟ್ಟಿದ್ದೀನಿ ಸರ್, ಅಂದ್ರೆ ಹೆಂಗೆ ಬಿಟ್ಟಿದ್ದೀನಿ ಅಂದ್ರೆ ಕೆಲವೊಂದಕ್ಕೆ ನಾನು ತೋರಿಸಿ ಸರ್, ನಾನು ಬೆಳ್ಳಾರ ಅದು ನೋಡ್ಬೋದು ಸರ್ ವೀಕ್ಷಕರೇ, ಅದು ನೋಡ್ಬೋದು.
ಹಾಂ. ಹಾಂ ಅಣ್ಣ. ಹೌದೌದು.
ಯಾಕೆ ನಾನು ಅಷ್ಟುದ್ದ ಬಿಟ್ಟಿದ್ದೀನಿ ಅಂದ್ರೆ ಅದು ಹೈಟ್ ಇದೆ, ಉದ್ದ ಗಿಡ ಗಿಡ ಹೈಟ್ ಇರೋದ್ರಿಂದ ನಾನು ಏನ್ ಮಾಡ್ತೀನಿ ಅಂತ ಇನ್ನೊಂದು ಸ್ವಲ್ಪ ಹೋಗಿ ಅದನ್ನ ಜಗ್ತೀನಿ, ಜಗ್ಗಿ ನಾನೇನ್ ಮಾಡ್ತೀನಿ ಕಾಯಿಗೆ ಬಿಟ್ಕೊಂತೀನಿ.
ಹಾಂ. ಹೌದು ಹೌದಣ್ಣ. ಹ್ಞೂ.
ನಾನು ಒಂದು ಕನಿಷ್ಠ ಅಂದ್ರೂ ಇದ್ರ ಇವೆಲ್ಲ ಟೋಟಲ್ ಇದು ಐನೂರ ನಲ್ವತ್ತು ಗಿಡ ಇದಾವೆ ಸರ್.
ಹೌದು. ಹೌದಣ್ಣ.
ಐನೂರ ನಲ್ವತ್ತು ಗಿಡ ಇದಾವೆ ಅಂದ್ರೆ ಕನಿಷ್ಠ ಅಂದ್ರೆ ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಗಿಡಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಗಿಡಗಳಿಗೆ ನಾನು ಬಿಟ್ಕೊಂಡ್ರೆ ನಮ್ಗೆ ಅಲ್ಲೇ ಕಾಯಿ ಆಗುತ್ತೆ ಸರ್.
ಹೌದೌದು.
ಯಾಕಂದ್ರೆ ಇಲ್ಲಿ ನೆಲದಲ್ಲಿ ಸಿಗಲ್ಲ ಸರ್, ನೆಲದಲ್ಲಿ ಸಿಗೋದ್ ಕಷ್ಟ ಕಾಯಿಗಳು.
ಹೌದಣ್ಣ. ಹೌದಣ್ಣ ಹೌದು. ಹ್ಞೂ
ಅದಕ್ಕೋಸ್ಕರ ಗಿಡದಲ್ಲಿ ಬಿಟ್ಕೊಂಡಾಗ ಆರಾಮಾಗಿ ಕಿತ್ಕೋಬಹುದು ಅನ್ನೋ ಒಂದಿದು. ಆಮೇಲೆ ಈಗ Wavelet Beans ವಿಚಾರಕ್ಕೆ ಬಂದು ವೆಲ್ವೆಟ್ಟೆ ಯಾಕೆ ಅಡಿಕೆ ತೋಟಕ್ಕೆ ಹಾಕಬೇಕು ಅಂತಂದ್ರೆ ಆರು ತಿಂಗಳು ನಮ್ಗೆ ಹಸಿರೆಲೆ ಗೊಬ್ಬರ ಆಗುತ್ತೆ ಸರ್, ನಾವು ಹೊರಗಡೆ ಎಲ್ಲೂ ತರೋದು ಬೇಕಾಗಲ್ಲ.
ಹ್ಞೂ ಹ್ಞೂ. ಓ, ಹಸಿರೆಲೆ ಗೊಬ್ಬರಕ್ಕೋಸ್ಕರ.
ಹಾ, ಸುಣ್ಣ ಹೊಡೆಯೋದು ತಪ್ಪಿಸುತ್ತೆ, ಓಕೆ. ಆಮೇಲೆ ಕಾಯಿ ಕಿತ್ಕೊಳಕ್ಕೆ ನಾವು ಅಡಿಕೆ ಗಿಡದಲ್ಲಿ ಹಾಕಬೋದು ಒಂದು.
ಹೌದು.
ಆಮೇಲೆ ನಮಗೆ ಒಳ್ಳೆ ಹಸಿರೆಲೆ ಗೊಬ್ಬರ ಆಗೋದ್ರ ಜೊತೆಗೆ ನಮಗೆ ಕಾಯಿನ ನಾವು ಮಾರಾಟ ಮಾಡೋದ್ರಿಂದ ಅಥವಾ ಕೊಡೋದ್ರಿಂದ, ಕೊಡೋದು ಬಿಡೋದು ನಮಗೆ ಬಿಟ್ಟಿದ್ದು, ಕೊಡೋದ್ರಿಂದ ಅದರಲ್ಲೂ ಒಳ್ಳೆ ದುಡ್ಡು ಆಗುತ್ತೆ.
ಹ್ಞೂ, ಸೆಕೆಂಡ್ರಿ.
ಕೆಲವೊಬ್ರು ಕೇಳ್ತಾರೆ ಎಷ್ಟು ವರ್ಷದ ಅಡಿಕೆ ಗಿಡಕ್ಕೆ Wavelet Beans ಹಾಕ್ಬೇಕು. ನನ್ನ ಪ್ರಕಾರ ಏಳರಿಂದ ಎಂಟು ವರ್ಷದ ಅಡಿಕೆ ಗಿಡಕ್ಕೆ ಹಾಕ್ಬೋದು.
ಏಳರಿಂದ ಎಂಟು ವರ್ಷದ ಗಿಡ.
ಏಳರಿಂದ ಎಂಟು ವರ್ಷದ ಮೇಲೆ ಆಗಿರ್ಬೇಕು.
ಹ್ಮ್ ಹ್ಮ್.
ಕಾರಣ ಯಾಕೆ ಅಂದ್ರೆ ಸರ್, ಏಳರಿಂದ ಎಂಟು ವರ್ಷದ ಗಿಡಗಳು ಹತ್ತು ಹತ್ತತ್ರ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಅಡಿ ಮೇಲಿರ್ತವೆ, ಅಂದ್ರೆ ಹತ್ತು ಹತ್ತರ ಹತ್ತರಿಂದ ಒಂದು ಹನ್ನೆರಡು ಅಡಿ ಮೇಲಿರ್ತವೆ.
ಹೌದೌದು.
ಆವಾಗ ಮೇಂಟೆನೆನ್ಸ್ ಕಮ್ಮಿ ಆಗುತ್ತೆ. ಇವಾಗ ಇದನ್ನೇ ಊಹೆ ಮಾಡ್ಕೊಳ್ಳಿ ಸರ್, ಈಗ ಇದು ಮೂರು ವರ್ಷದ, ಇದು ಈಗ ಹತ್ತತ್ರ ಏನಿಲ್ಲ ಅಂದ್ರೆ ಮೂರು ವರ್ಷದ ಗಿಡ ಇಷ್ಟಿರುತ್ತೆ ಅಂತ ತಿಳ್ಕೊಳ್ಳಿ, ಆಯ್ತಾ?
ಹ್ಮ್. ಹಾಂ ಅಣ್ಣ.
ಮೂರಿಂದ ನಾಲ್ಕು ವರ್ಷ ಇಷ್ಟಿರುತ್ತೆ. ಹಿಂಗ್ ಸುತ್ತಾಕೊಂಡಾಗ ಹೆಂಗ್ ಸಾಧ್ಯ ಅವನು ಅವ್ನು ಹೋಗಿ ಹೆಂಗ್ ಮಾಡಕ್ಕಾಗ್ತತೆ?
ಹಾಂ.
ಎಲ್ಲ ಮಡ್ಚಾಕೊಂಡ್ಬಿಡುತ್ತೆ. ಗಿಡನ ಮಡ್ಚಾಕೋದ್ರಿಂದ ಬಹಳ ತೊಂದರೆ ಆಗುತ್ತೆ.
ಹೌದೌದೌದು. ಹ್ಮ್. ಹೌದು, ಈಗ ಆಲ್ಮೋಸ್ಟ್ ಎಲ್ಲ ನೋಡ್ತಿದ್ವಿ, ಎಲ್ಲ ಗ- ಮುಚ್ಚಾಕೊಂಬಿಟ್ಟವೆ.
ಅದಕ್ಕೋಸ್ಕರ ಹ್ಮ್ ಹೌದು. ಇಲ್ಲ ಸರ್, ಮುಚ್ಚಾಕೊಂಡಿದ್ದೇವೆ ಅಂದ್ರೆ ಎಲ್ಲ ಗಿಡಗಳು ಗಬ್ಬಿದಾವೆ, ತೊಂದರೆ ಏನಿಲ್ವಾ?
ಹಾಂ. ಹೌದೌದು.
ಏನು ತೊಂದರೆ ಆಗ್ತಿಲ್ವಲ್ಲ?
ಹಾಂ.
ನಾನು ಹೇಳ್ತಿರೋದು ಈಗ ಏನ್ ತೊಂದರೆ ಸರ್ ಇದು?
ಹೌದೌದು.
ಈಗ ಏನ್ ತೊಂದರೆ? ಈಗ ಗಬ್ಬಿದ್ಯಾ? ಓಕೆ, ಡನ್ ಆಗಿದೆ.
ಹಾಂ, ಡನ್ ಡೌನ್ ಮಾಡ್ಕೊಂಬಿಡ್ಬೋದು.
ಸಿಂಪಲ್ ನೋಡಿ, ಸಿಂಪಲ್ ನೋಡಿ, ಅಷ್ಟೇ, ಜಾಸ್ತಿ ಬೇಡ, ಸುಮ್ಮನೆ ಇಷ್ಟೇ ಮುಗೀತು ನೋಡಿ.
ಹಾಂ. ಹಾಂ ಹಾಂ ಹಾಂ.
ಇಷ್ಟಂದ್ರೆ ಸಾಕು.
ಓಕೆ ಅಣ್ಣ.
ಇನ್ನ ಬೇಕಾ ಹಿಂಗೆ ಅಂದ್ಕೊಳ್ರಿ, ಇಳಿಸ್ಕೊಳ್ಳಿ ಇಳಿಸ್ಕೊಳ್ಳಿ ಅಷ್ಟೇ.
ಹ್ಮ್.
ಓಕೆ, ಇಷ್ಟು ಮಾಡಿ.
ಆಯ್ತಣ್ಣ, ಈಗ ನನಗೆ ಉಪಯೋಗ ಇದೆ ಅಣ್ಣ, ಉಪಯೋಗ ಇದೆ ಹೇಳಿದೆ, ಇದು ಅನಾನುಕೂಲ ಅಣ್ಣ ಇದ್ರದ್ದು.
ಹಾಂ ಹಾಂ ಸರ್, ಅದೇ ಬಿಟ್ರೆ ಅನಾನುಕೂಲನೇ.
ಹಾಂ.
ಇದು ಬಿಟ್ರೆ ನಿಮ್ಗೆಲ್ಲರೂ ಒಂದು ಅನಾನುಕೂಲಕ್ಕೆ ಯಾವ್ದಾನ ಒಂದು ಬಿಟ್ಕೊಂಡಿದ್ರೆ ಗೊತ್ತಾಗ್ಬಿಡೋದು ತೋರ್ಸಕ್ಕೆ.
ಹಾಂ, ಅನಾನುಕೂಲ ಯಾವುದು ಬಿಟ್ಕೊಂಡಿಲ್ಲ ನೀವು.
ಏನಿಲ್ಲ ಸರ್, ಇಲ್ಲಿ ಇಲ್ಲೇ ಇಲ್ಲಿ ಇಲ್ಲೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ಉದಾಹರಣೆ ಇಲ್ಲೇ ತೋರಿಸಿ ಸರ್, ಇಲ್ಲೇ ತೋರಿಸಿ ಸರ್.
ಹಾಂ. ಹಾಂ.
ಈಗ ನೋಡ್ರಿ, ಈಗ ಅನಾನುಕೂಲ ಹೆಂಗೆ ಅಂದ್ರೆ ಇದನ್ನ ಮೂರು ತಿಂಗಳು ಈಗ ಹೋಗಿದೆ, ಇಲ್ಲಿಗೆ ಹೋಗಿದೆ.
ಹಾಂ. ಓಕೆ. ಹಾಂ.
ಬಿಟ್ರೆ ಏನ್ ಮಾಡುತ್ತೆ?
ಪೂರ್ತಿ ಗಿಡ ತಗೊಂಡ್ಬಿಡುತ್ತೆ.
ಏ ಅಡಿಕೆ ಪಡಿಕೆ ಎಲ್ಲ ಮುಚ್ಚಾಕೊಂಡು ಹೋಗುತ್ತೆ, ಅನಾನುಕೂಲನೇ ಅದು.
ಹಾಂ.
ಅವಾಗ ನಾವು ಎಳೆಯಕ್ ಹೋದಾಗ, ಮಾಡಕ್ ಹೋದಾಗ ಕಾಯಿ ಉದ್ರೋದು ಮಾಡೋದು ನೋಡ್ರಿ ನೋಡ್ರಿ, ಹಿಂಗೆಲ್ಲ ಮಾಡ್ಲೇಬೇಕಾ?
ಹೌದೌದು.
ಹಾ, ಇದು ಏನೋ ಬಂತು ಸರಿ ಸಲೀಸು, ಬಂತು ಸಲೀಸು, ಬರ್ಲಿಲ್ಲಪ್ಪ ಸುತ್ತಾಕೊಂಡಿತ್ತು.
ಹೌದೌದು. ಹಾಂ. ಈಗ ಅಕಸ್ಮಾತ್ ಸುತ್ತಾಕೊಂಡಿತ್ತಂದ್ರೆ ಹೋಯ್ತು ಅಲ್ಲಿಗೆ.
ಹೌದು ಹೌದು, ಈಗ ಇಲ್ಲಿ ಇಲ್ಲಿ ಇದೇ ತರ ಇಲ್ಲೆಲ್ಲ ಸುತ್ತಾಕೊಂಡ್ಬಿಟ್ರೆ ಈ ಕೊನೆಗೆ ಅನನುಕೂಲನೇ ಅದು.
ಹಾಂ.
ಅದಕ್ಕೆ ನಾನು ಹೇಳ್ತಿರೋದು ಮೇಂಟೈನ್ ಮಾಡ್ಬೇಕು ಸರ್.
ಹೌದು ಹೌದಣ್ಣ. ಹಾಂ.
ಸುಮ್ಮನೆ ನಾನು ವಿಡಿಯೋ ನೋಡಿ ನಾನು ಹಾಕ್ತೀನಿ ಅನ್ನೋದಲ್ಲ, ಇದು ಹಾಕ ಯಾವ ಜಾಗಕ್ಕೆ ಹಾಕ್ಬೇಕು, ಯಾವಾಗ ಹಾಕ್ಬೇಕು, ಆ ಹಾಕಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿದು ಮಾಡೋದ್ರಿಂದ ನಾವು ಅದನ್ನ ಸರಿಯಾಗಿ ನಿಭಾಯಿಸ್ಬೋದು ಅನ್ನೋದು ನನ್ನ ಊಹೆ.
ಹೌದೌದೌದು. ಹ್ಮ್. ಹ್ಮ್ ಹ್ಮ್. ಹಾಂ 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 ಹಾಂ.
ಹ್ಮ್ ಆಮೇಲೆ ಇನ್ನೊಂದು, ಈಗ ಇಲ್ಲಿ ಬರೋಣ ಸರ್.
ಹಾಂ ಅಣ್ಣ.
ಇದು ನಾನೇನ್ ಮಾಡಿದ್ದೀನಿ ಅಂದ್ರೆ ಗ್ಲಿರಿಸಿಡಿ ಹಾಕಿದ್ದೀನಿ.
ಗ್ಲೀಸಿಡಿ ಹಾಕಿದ್ರಾ?
ಹೌದು, ಅಡಿಕೆ ಗಿಡದಿಂದ ಅಡಿಕೆ ಗಿಡಕ್ಕೆ ಸೆಂಟ್ರಿಕ್ ಗ್ಲಿರಿಸಿಡಿ ಹಾಕಿದ್ದೀನಿ.
ಹ್ಮ್ ಹ್ಮ್. ಹಾಂ ಅಣ್ಣ. ಹಾಂ ಹಾಂ ಹಾಂ.
ಆ ಈ ಗ್ಲಿರಿಸಿಡಿಯಾದಲ್ಲಿ ಎನ್ ಪಿ ಕೆ ಇರುತ್ತೆ, ಅಂದ್ರೆ ಆ ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರು ಅಂಶನೂ ಇದರಲ್ಲಿ ಸಿಗುತ್ತಾ ಹೋಗುತ್ತೆ.
ಎನ್ ಪಿ ಕೆ. ಹೌದು. ಹ್ಮ್.
ಇಲ್ಲಿ ನಾನು ಯಾಕೆ ಇದನ್ನ ಹಾಕಿದ್ದೀನಿ ಅಂದ್ರೆ ನನಗೆ ಒಳ್ಳೆ ಹಸಿರೆಲೆ ಗೊಬ್ಬರ ಆಗುತ್ತೆ ಒಂದು, ಆಮೇಲೆ ಇಲಿ ಕಾಟ ಕಮ್ಮಿ ಆಗುತ್ತೆ ಇದಿದ್ರೆ ಇದಿದ್ರೆ ಇಲಿ ಕಾಟ ಕಮ್ಮಿ ಆಗುತ್ತೆ.
ಹೌದು. ಇದ್ರಿದ್ರೆ. ಹಾಂ ಹಾಂ ಹಾಂ. ಹ್ಮ್.
ಹ್ಮ್ ಅಂದ್ರೆ ಇಲಿ ಹತ್ತಲ್ಲ, ಇಲಿ ಪಲೆ ಹತ್ತದು ಪತ್ತದು ಕಾಟ ಇಲ್ಲ. ಯಾಕೆಂದ್ರೆ ನಾನು Wavelet Beans ಹಾಕಿರೋದ್ರಿಂದ ಸ್ವಲ್ಪ ಇಲಿ ಕಾಟಗಳು ಆಗೋದ್ರಿಂದ ಎಷ್ಟು ಅವಾಯ್ಡ್ ಆಗೋಷ್ಟು ಅವಾಯ್ಡ್ ಆಗಲಿ, ಇನ್ನೂ ದೊಡ್ಡದಾಗಬೇಕು ಮರ, ಇಲ್ಲ ಅನ್ನಲ್ಲ, ಅವಾಯ್ಡ್ ಆಗಲಿ ಅಂತ ಮಾಡಿದ್ದೀನಿ.
ಹಾಂ. ಹಾಂ ಹಾಂ. ಹೌದೌದೌದು.
ಇದನ್ನ ಬೇಕಾದ್ರೆ ಸೊಪ್ಪನ್ನ ನಾನು ಕಡ್ದು ಈ ಕಡೆ ಆ ಕಡೆ ಹಾಕ್ಬೋದು.
ಹಾಂ ಹಾಂ.
ಕೆಲವೊಬ್ರು ಕೇಳ್ಬೋದು ಇದನ್ನ ಪ್ರಯೋಜನ ಅದು. ಅನಾನುಕೂಲ ಏನು ಅಂದ್ರೆ ಇದು ಮೇಲಿ ಮೇಲಿಂದನೇ ಭೂಮಿಗೆ ಆಳ ಬೇರೆ ಹೋಗೋದ್ರಿಂದ ಇದು ಸಾರಾಂಶ ಇನ್ನೊಂದು ಮತ್ತೊಂದು ತೆಗಿ ಅಂದ್ರೆ ತಗೊಳುತ್ತೆ ಅಂತಾರೆ.
ಹಾಂ. ಹಾಂ ಹಾಂ ಹಾಂ.
ಇದು ದ್ವಿದಳ ದ್ವಿದಳ ಏನಾಗುತ್ತೆ ಅಂದ್ರೆ ಇದನ್ನ ನಾನು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರ ಹಾಕ್ಬೋದು.
ಹಾಂ.
ಕೆಲವೊಬ್ರು ನಾನು ಕೇಳ್ತಾರೆ, ನಾನು ಸರಿಯಾಗಿ ಮೇಂಟೈನ್ ಮಾಡ್ತೀನಿ ಅಂತಾನೆ ಹಾಕಿರೋದು. ಅಡಿಕೆ ತೋಟದಲ್ಲಿ ಯಾರು ಹಾಕಲ್ಲ ಸರ್, ನಾನು ನೋಡಿರೋ ಮಟ್ಟಿಗೆ ಎಲ್ಲಾ ಬಾರ್ಡ್ರಲ್ಲಿ ಹಾಕ್ತಾರೆ.
ಹೌದೌದು. ಹೌದು. ಹ್ಮ್.
ಕಾರಣ ಯಾಕೆ ಅಂದ್ರೆ ಬಾರ್ಡ್ರಲ್ಲಿ ಹಾಕಿದ್ರೆ ಆ ಸೊಪ್ಪನ್ನ ಒತ್ಕೊಂಬಂದು ನನಗೆ ಹಾಕೋಕೆ ಕಷ್ಟ ಆಗುತ್ತೆ, ನಾನು ಒಬ್ಬನೇ ಮೇಂಟೈನ್ ಮಾಡ್ಬೇಕು.
ಹೌದೌದೌದು.
ಆಮೇಲೆ ಅಲ್ಲಿ ಹಾಕೋದ್ರಿಂದ ಅವ್ರು ಬೀಜಕ್ಕೆ ಬಿಟ್ಕೋಬೋದು, ನಾನು ಇಲ್ಲಿ ಬೀಜಕ್ಕೆ ಬಿಡ್ತಿಲ್ಲ.
ಹಾಂ.
ಇಲ್ಲಿ ನಾನು ಹಸಿರಲ್ಲೇ ಗೊಬ್ಬರ ಬಳಸಬೇಕು, ಎನ್ ಪಿ ಕೆ ಸಿಗಬೇಕು ನಮ್ಮ ಅಡಿಕೆ ತೋಟಕ್ಕೆ. ಇಲ್ಲಿ ಏನಾದ್ರು ಮುಂದೆ ನಾನು ಯಾವ್ದಾನ ಒಂದು ಬ್ಯಾಗ್ ಇಕ್ಕಿ ವರ್ಮಿ ಬ್ಯಾಗ್ ಮಾಡೋದು ನನ್ಗೆ ಸೊಪ್ಪು ಇಲ್ಲೇ ಸಿಗ್ಬಿಡುತ್ತಲ್ಲ, ಅನ್ನೋ ಸಲುವಾಗಿ ನಾನು ಇಲ್ಲಿಗೆ ಹಾಕಿದ್ದೀನಿ.
ಹಾಂ. ಹೌದೌದು ಹೌದು.
ಇದನ್ನ ಕತ್ತಿ ಇಲ್ಲಿಗೆ ಹಾಕಂಗ್ ಮಾಡ್ಕೊಂತೀನಿ.
ಹ್ಮ್ ಹ್ಮ್.
ಓಕೆ, ನಾನು ಬಾಡ್ರಿಗೂ ಹಾಕಿದ್ದೀನಿ, ಅದನ್ನ ಬೀಜಕ್ಕೆ ಅಂತ ಬಿಡ್ಕಂತೀನಿ.
ಹ್ಮ್ ಹ್ಮ್. ಹೌದೌದು.
ಇದು ನನಗೆ ಗೊಬ್ಬರ ಆಗಿ ಕನ್ವರ್ಟ್ ಆಯ್ತು.
ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ.
ಓಕೆನಾ? ಇಲ್ಲಿ ವೆಲ್ವೆಟ್ ಆಗಿ ನಮ್ಗೆ ಅಡಿಕೆ ಗಿಡದಲ್ಲಿ ಇದ್ರ ಸಾಕತ್ ಏನ್ ಬೇಕೋ ಇದು ದ್ವಿದಳ ಧಾನ್ಯ, ಇದು ದ್ವಿದಳ ಧಾನ್ಯ.
ಹ್ಮ್.
ಆಮೇಲೆ ಇದ್ರ ಬೇರ್ ಬರುತ್ತಲ್ಲ ಸರ್, ನಾನು ಕೀಳೋದ್ ಬೇಡ, ಆದ್ರೆ ತೋರಿಸ್ತೀನಿ.
ಹಾಂ. ಹಾಂ ಅಣ್ಣ.
ಇದ್ರ ಬೇರ್ ಬರುತ್ತೆ. ಈಗ ಇದು ಇದೆ ಇದೆ ಗಿಡ, ಇದೇ ವೇಲ್ವೇಟ್ ಬೀನ್ಸ್ ಸರ್.
ಹ್ಮ್, ಇದು ಇರಲಿ. ಹ್ಮ್.
ನೋಡಿ ಹೆಂಗ್ ಗಟ್ಟಿ ಮುಟ್ಟಾಗಿದೆ, ಇದು ಹೆಂಗೈತೆ ಇದು.
ಹೌದು. ಹ್ಮ್.
ನಾವು ಒಂದೊಂದು ಅಡಿಗೆ ಒಂದೊಂದು ಹಾಕಿದ್ದೀನಿ ಬೀಜನ. ಈ ವೆಲ್ವೆಟ್ ಬೀನ್ಸು ಜೀರೋ ಕಲ್ಟಿವೇಶನ್ ಆದ್ರೂ ಚೆನ್ನಾಗಿ ಬಂದೈತೆ.
ಹಾಂ. ಹಾಂ ಅಣ್ಣ. ಹ್ಮ್ ಹ್ಮ್ ಹ್ಮ್.
ಇದನ್ನ ಕಿತ್ತಾಗ ಕಿತ್ತೆ ಅನ್ಕೊಂಡು ಊಹೆ ಮಾಡ್ತೀನಿ, ಕಿತ್ ಕಿತ್ತೆ ಬೇಡ, ಕಿತ್ತೆ ಇದರಲ್ಲಿ ರೈಬೇಸಮ್ ಗಂಟುಗಳಿರ್ತವೆ ಸರ್.
ಹ್ಮ್. ಹ್ಮ್. ಬೇಡ, ಕೇಳೋದೇನು ಬೇಡ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ರೈಬೇಸಮ್ ಗಂಟುಗಳಿದ್ರೆ ಅದು ದ್ವಿದಳ ಧಾನ್ಯ.
Okay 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 okay.
ಹ್ಮ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ಅದರಲ್ಲಿ ಇರೋ ಪರಿಣಾಮಕಾರಿ ಕೀಟನಾಶಕಗಳನ್ನೆಲ್ಲ ಆ ಒಳಗಡೆ ಇರೋದನ್ನೆಲ್ಲ ಅವರು ಅವಾಯ್ಡ್ ಮಾಡುತ್ತೆ.
ಹ್ಮ್.
ಅಷ್ಟು ರೋಗ ಬರೋದನ್ನ ತಡೆಯುತ್ತೆ.
Okay okay. ಹ್ಮ್ ಹ್ಮ್.
ಇದರಲ್ಲಿ ಅಷ್ಟು ಸತ್ವ ಇರುತ್ತೆ Velvet beans ಅಲ್ಲಿ.
Okay okay okay. Velvet beans ಹಾಕೋದ್ರಿಂದ ನನಗೆ ತಂಪು ಸಿಗುತ್ತೆ, ಜೊತೆಗೆ ಅದರಲ್ಲಿರ್ತಕ್ಕಂಥ ಪೋಷಕಾಂಶನೂ ನಮ್ಗೆ ಸಿಗುತ್ತೆ.
ತಂಪು ಸಿಗುತ್ತೆ, ಒಳ್ಳೆ ಹಸಿರಲ್ಲೇ ಗೊಬ್ಬರನೂ ಆಗುತ್ತೆ. ಅದು ರೈಬೋಸಿಯಮ್ ರೈಬೋಸಿಯಮ್ ಇಂದ ಎಲ್ಲ ಪೋಷಕಾಂಶಗಳನ್ನ ಎಳೆಯುತ್ತೆ, ಎಲ್ಲ ಕೀಟನಾಶಕಗಳನ್ನು ಅವಾಯ್ಡ್ ಮಾಡುತ್ತೆ.
ಹ್ಮ್ ಹ್ಮ್.
ಆಮೇಲೆ ವೈವಿಧ್ಯಮಯವಾಗಿ ತೋಟನ ಇಟ್ಕೊಳುತ್ತೆ.
ತೋ
ಆಮೇಲೆ ಸರಾಗವಾಗಿ ಧಾರಾಳವಾಗಿ ಸರಾಗವಾಗಿ ಆರಾಮಾಗಿ ಬೆಳ್ಕೊಂಡು ಹೋಗುತ್ತೆ ಸರ್.
ಹ್ಮ್.
ಈಗ ನೋಡ್ಬೋದು ನೋಡ್ರಿ, ತೋರಿಸಿ ಸರ್ ಇದನ್ನ.
ಹೌದೌದು, ನಾನು ಈಗ ತೋರಿಸ್ತಾ ಇದ್ದೀನಿ ಇದೆಲ್ಲ. ಹ್ಮ್.
ಇಲ್ಲ ತೋರಿಸ್ಬೇಕು, ಯಾಕೆಂದ್ರೆ ಸರ್ ಇದು ಇನ್ನೊಂದು ಏನಾಗುತ್ತೆ ಇಲ್ಲಿ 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 ತೋರಿಸಿ ಸರ್, ನನ್ನ ಕೈ ತೋರಿಸಿ.
ಹೌದಣ್ಣ. ಹ್ಮ್.
ಈ ಗಿಡ ಕಾಣುತ್ತಲ್ಲ, ಈ ಗಿಡದಿಂದ ಮುಂದೆ ಗಿಡ ಇದೆಯಲ್ಲ, ಅದ್ರ ಗಿಡದಿಂದ ಮುಂದೆ ಗಿಡ, ಇದೆಲ್ಲ ಇದೆಲ್ಲ ಹಂಗೆ ತೋರಿಸಿ ನನ್ನ ಕೈ ತ ಇದೆಲ್ಲ ಏನ್ ಕಾಣಿಸ್ತಿದೆ ಇದೆಲ್ಲ ಇದೆಲ್ಲ ಹತ್ತತ್ರ ಮೂರ್ ತಿಂಗಳಾಯ್ತು ಸರ್.
ಹೌದಣ್ಣ. ಹಾಂ. ಹೌದಣ್ಣ. ಹಾಂ. ಹಾಂ. ಹಾಂ ಅಣ್ಣ. ಮೂರು ತಿಂಗಳಣ್ಣ.
ಹಾ, ಮೂರ್ ತಿಂಗಳು. ಇದು ಒಂದು ಬ್ಯಾಚು ಬ್ಯಾಚು ಹಾ, ಆ ಆ ಗಿಡದಿಂದ ಹಿಡಿದು ಹತ್ತ ಸೆಂಟ್ರಿಗೆ ಒಂದು ನಾಲ್ಕೈದು ಗಿಡ ಆದ್ಮೇಲೆ ಸೆಂಟ್ರಿಗೆ ಅದೊಂದು ಬ್ಯಾಚು, ಹತ್ತಾದ್ಮೇಲೆ ಒಂದು ಬ್ಯಾಚು.
ಹಾಂ ಹಾಂ ಹಾಂ. ಇದು ಒಂದು ಬ್ಯಾಚು. ಓಕೆ. ಹ್ಞೂ. ಹಾಂ. ಹತ್ತ ಗಿಡ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಇದ್ರಲ್ಲೂ ಮೂರು ಬ್ಯಾಚ್ ಮಾಡ್ಕೊಂಡಿದೀನಿ.
ಓಹೋ.
ಯಾಕೆ ಮೂರು ಬ್ಯಾಚು ಅಂದ್ರೆ ಇಲ್ಲಿ ಎಲ್ಲ ನಾವು ಕೂಲಿ ಆಳ್ಗಳನ್ನ ಕರ್ಕೊಬಂದು ಇನ್ನೊಬ್ರನ್ನ ಕರ್ಕೊಬಂದು ಮಾಡ್ಸಿರೋದಲ್ಲ ಸರ್, ನಾವು ಮಾಡಿರೋದು.
ಹಾಂ ಅಣ್ಣ. ಹ್ಞೂ. ನಾವು ಮಾಡ್ಕೊಂಡ್ರಿ ಅದು.
ಒಂದೇ ಸತಿ ಯಾರು ಒಂದೇ ಸತಿ ಯಾರೂನು ಇದರಲ್ಲಿ ಕೊಳಗದಾಗಿರೋ ಅನ್ನ ಉಣ್ಣ ಊಟ ಮಾಡಕ್ಕಾಗಲ್ಲ.
ಹೌದೌದು.
ಅದೇ ಕೊಳಗದಾಗಿರೋ ಅನ್ನನ ಹಂತ ಹಂತವಾಗಿ ಬೇಕಾದ್ರೆ ತಿನ್ಬೋದು.
ಹ್ಞೂ.
ಅದೇ ಸಲುವಾಗಿ ಹಂತ ಹಂತವಾಗಿ ತಿನ್ಬೋದು ಅನ್ನೋ ಸಲುವಾಗಿ ನಾನೇನ್ ಮಾಡಿದೀನಿ, ಇದು ಎರಡು ತಿಂಗ್ ಇದು ಇದಕ್ಕೂ ಅದಕ್ಕೂ ಅದಕ್ಕೂ ತಿಂಗ್ ತಿಂಗಳು ಗ್ಯಾಪ್ ಕೊಟ್ಟಿದ್ದೀನಿ.
ಹ್ಞೂ. ಹೌದೌದು.
ಇದು ಹಾಕಿ ಅಲ್ಲೇ ಮೂರು ತಿಂಗಳಾಯ್ತು, ಅದು ಹಾಕಿ ಆಲೆ ಒಂದೂವರೆ ತಿಂಗಳಾಯ್ತು, ಹಾ ಅದು ಹಾಕಿ ಹತ್ತತ್ರ ಒಂದು ಎರಡು ತಿಂಗಳಾಯ್ತು.
ಒಂದೂವರೆ ತಿಂಗಳು.
ಹಿಂಗೆ ಇದು ಮೂರು ತಿಂಗಳು, ಅದು ಎರಡು ತಿಂಗಳು, ಅದು ಒಂದೂವರೆ ತಿಂಗಳು, ಈ ತರ ಗ್ಯಾಪ್ ಕೊಟ್ಕೊಂಡಾಗ ಏನಾಗುತ್ತೆ, ವ್ಯತ್ಯಾಸಗಳು ಏನಾಗುತ್ತೆ ಅಂತಂದ್ರೆ ನಮಗೆ ಟೈಮ್ ಸಿಗುತ್ತೆ ಎಲ್ಲ ಹಾಕಕ್ಕೆ, ಎಲ್ಲಾನು ನೋಡೋಕ್ಕೂ ಟೈಮ್ ಸಿಗುತ್ತೆ.
ಹಾಂ ಹಾಂ. ಒಂದೂವರೆ ತಿಂಗಳು. ಹ್ಞೂ. ಹ್ಞೂ.
ಇದು ಇದ್ರ ಬೆಳವಣಿಗೆ ಮೂರು ತಿಂಗಳು ಬೆಳವಣಿಗೆ ಇದ್ದಾಗ ಅದು ಒಂದೂವರೆ ತಿಂಗಳು ಬೆಳವಣಿಗೆ ಇರ್ತೈತೆ. ಇದನ್ನೆಲ್ಲ ಕಂಟ್ರೋಲ್ ಮಾಡಿ ಅದನ್ನ ಕಂಟ್ರೋಲ್ ಮಾಡಿ ನಮಗೆ ಟೈಮ್ ಸಿಗುತ್ತೆ ಸರ್.
ಹ್ಞೂ. ಹೌದೌದು.
ಈ ತರ ನಾವು ಅಂದ್ರೆ ಏನ್ ಹೇಳ್ತಿರೋದಂದ್ರೆ ಹಂತ ಹಂತವಾಗಿ ಟೈಮ್ಗಳನ್ನ ಕೊಟ್ಕೊಂಡು ಹಂತ ಹಂತವಾಗಿ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆಗಳು ಆಗಲ್ಲ. ನಾವು ನಾವೇ ಮಾಡ್ಬೋದು, ಯಾವುದೇ ಲೇಬರ್ ಸಹಾಯ ಇಲ್ಲದೆ ನಾವೇ ಮಾಡ್ಬೋದು.
ಹೌದು.
ಇವತ್ತು ನಾವೇ ಇಳಿದ್ರೆ ಸರ್ ಫೀಲ್ಡ್ಗೆ, ನಾವು ಇಳಿದ್ರೆ ಮಾತ್ರ ಏನಾದರೂ ಒಂದು ಗುರಿ ಮುಟ್ಟಕ್ಕೆ ಸಾಧ್ಯ.
ಇಲ್ಲ ಅಂದರೆ ಇಲ್ಲ.
ಇವತ್ತು ಇನ್ನೊಬ್ಬನಿಗೆ ಬೆಟ್ ಮಾಡಿ ಅವ್ನು ಹಂಗ ಹಂಗೆ ಹಿಂಗೆ ಮಾಡಿದ್ರೆ ಅವನು ಒಂದು ಕತ್ತು ಮಾಡಿರ್ತಾನೆ.
ಹೌದೌದು.
ಈ ತರ ಆಗುತ್ತೆ ಸರ್. ಇವನು ತೋರಿಸಿ ಸರ್, ಇವನು ನಮ್ಮ ಮನೆಯ ಬೆಳ್ಳಿ, ಇವತ್ತು ನಮ್ಮ ಹಿಂದೆಲ್ಲ ಓಡಾಡ್ತಾ ಇದ್ದಾನೆ.
ಇದ್ರ ಉಪಯೋಗ. ಹ್ಞೂ.
ಹಾ, ನಮ್ಮ ಮನೆಯ ಬೆಳ್ಳಿ.
ಹೌದೌದು. ಹಾಂ.
ಇವತ್ತು ಹೇಳ್ಬೇಕು ಅಂದ್ರೆ ಸರ್, ನಿಜವಾಗಿ ಹೇಳ್ಬೇಕು ಅಂದ್ರೆ ನಮ್ಮಲ್ಲಿ ನಿಮ್ಮಲ್ಲಿ ನಿಯತ್ತಿಲ್ಲ ಸರ್.
ಹೌದೌದು.
ಈ ತರ ಪ್ರಾಣಿಗಳಲ್ಲಿ ನಿಯತ್ತಿರೋದು. ಇವತ್ತು ಏನಾಗ್ಬಿಟ್ಟಿದೆ, ಇದ್ರಲ್ಲಿ ಇರೋ ನಿಯತ್ತು ನಮ್ಮ ಮನುಷ್ಯ ಸುಮ್ಮನೆ ಒಂದು ಒಂದು ಸೆಕೆಂಡ್ ಥಿಂಕ್ ಮಾಡಿದ್ರು ಎಲ್ಲೋ ಹೋಗ್ಬಿಡ್ತಾನೆ, ಏನು ಮಾಡೋಕ್ಕಾಗಲ್ಲ.
ಹೌದೌದು. ಹ್ಞೂ.
ಆಯ್ತಾ ಸರ್? ಆಮೇಲೆ ಇದು ಕೋಕೋ.
ಹಾಂ. ಇದು ಕೋಕೋಣ.
ಹಾ, ಕೋಕೋ ಇದು ಸರ್.
ಹಾಂ.
ಕೋಕೋ ಅಂತ ಬಂದಾಗ ಇಲ್ಲಿ ತೋರಿಸಿ ಸರ್, ಈ ಚೌಕಾಕಾರದಲ್ಲಿ ಹಾಕಿದೀವಿ.
ಅಣ್ಣ ಚೌಕಾಕಾರದಲ್ಲಿ ಹಾಕಿದ್ರಣ್ಣ.
ಚೌಕಾಕಾರ ಅಂದ್ರೆ ಅರ್ಥ ಆಗ್ಬೋದು. ಈಗ ನಾಲ್ಕು ಗಿಡಗಳ ಸೆಂಟ್ರಲ್ಲಿ, ಈ ನಾಲ್ಕು ಗಿಡ ಮೂರು ನಾಲ್ಕು, ಈ ನಾಲ್ಕು ಗಿಡ ಸೆಂಟ್ರಲ್ಲಿ ಈ ಕೋಕೋ.
ಹಾಂ ಹಾಂ ಹೌದೌದು. ಹ್ಞೂ ಒಂದು ಎರಡು ಮೂರು ಇದು ನಾಲ್ಕು. ಹ್ಞೂ ಹ್ಞೂ ಹ್ಞೂ
ಈ ಜಾಗ ಕೋಕೋಗೆ ಅಂತ ಅಂತಲ್ಲ ಸರ್, ನೀವ್ ಯಾವ್ದು ಬೇಕಾದ್ರೂ ಫಿಕ್ಸ್ ಮಾಡ್ಕೊಳ್ಳಿ, ಈ ತರನೇ ಫಿಕ್ಸ್ ಮಾಡ್ಬೇಕು.
ಹಾಂ ಓಕೆ.
ಇಲ್ಲಿ ಬೇಕಾದ್ರೆ ನಾಲ್ಕು ಗಿಡ ಚೌಕಾಕಾರದಲ್ಲಿ ಬಾಳೆ ಹಾಕಿ ನಡೆಯುತ್ತೆ.
ಹ್ಞೂ ಹೌದೌದು.
ಈ ನಾಲ್ಕು ಗಿಡ ಚೌಕಾಕಾರದಲ್ಲಿ ಕೋಕೋ ಹಾಕಿ, ನಾಲ್ಕು ಗಿಡ ಚೌಕಾಕಾರದಲ್ಲಿ ಗ್ರಿರಿಸಿಡಿ ಹಾಕಿ ನಡೆಯುತ್ತೆ.
ಹ್ಞೂ
ಈ ತರನೇ ಕಾಂಬಿನೇಷನ್ ಮಾಡ್ಬೇಕು ಸರ್. ನಾಲ್ಕು ಗಿಡ ಚೌಕಾಕಾರದಲ್ಲಿ ಹಾಕಿದಾಗ ಇದಕ್ಕೂ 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 ಇದರಲ್ಲಿ ಏನಿದೆ ಸಾಕ ಸಾರಾಂಶ ಸಿಗುತ್ತೆ. ಉದಾಹರಣೆ
ಅಂತರ ಅಂತರ ಏನಿರ್ಬೇಕಣ್ಣ?
ಅಂದ್ರೆ ಹಾ ಇಲ್ಲ, ಚೌಕಾಕಾರದಲ್ಲಿ ನಾಲ್ಕು ಗಿಡ ಚೌಕಾಕಾರದಲ್ಲಿ ಸೆಂಟ್ರಿ ಬೀಳ್ಬೇಕು ಅಷ್ಟೇ.
ಅಂತರ ಅಂತರ ಈಗ ನೀವು ಕೋಕೋ ಹಾಕಿದ್ರಲ್ಲ. ಓಕೆ ಓಕೆ ಓಕೆ.
ಇದರಿಂದ ಎರಡು ಹೆಜ್ಜೆ ಇಕ್ಕಿ, ಇದರಿಂದ ಎರಡು ಹೆಜ್ಜೆ ಇಕ್ಕಿರು, ಇಲ್ಲಿಂದ ಎರಡು ಹೆಜ್ಜೆ ಇಕ್ಕಿರು, ಇದರಿಂದ ಎರಡು ಹೆಜ್ಜೆ ಇಕ್ಕಿರು, ಇದರಿಂದ ಎರಡು ಹೆಜ್ಜೆ ಇಕ್ಕಿರು, ನಮಗೆ ಒಂದೇ ಅಂತರ ಇರಬೇಕು.
ಹಾಂ ಹೌದು.
ಆ ತರದಲ್ಲಿ ಮಾಡಿ ಮಾಡೋದ್ರಿಂದ ಇವಾಗ ಒಂದು ಇಲ್ಲಿ ಬಾಳೆ ಇದೆ ಅನ್ಕೊಳ್ಳಿ, ಬಾಳೆ ಅಂತ ಅಂದಾಗ ಈ ನಾಲ್ಕು ಗಿಡಕ್ಕೂ ಪೊಟಾಶ್ ಸಿಗುತ್ತೆ.
ಓಕೆ ಓಕೆ ಓಕೆ. ಹ್ಞೂ ಹೌದು.
ಅದೇ ರೀತಿ ನಾ ಈ ಕೋಕೋ ಇಟ್ಟಿದ್ದೀನಿ. ಈ ಕೋಕೋ ಇಂದ ಏನಪ್ಪಾ ಅಂದ್ರೆ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ, ಒಳ್ಳೆ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ.
ಹಾಂ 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 ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ. ಹ್ಞೂ ಹ್ಞೂ
ಒಂದು ಒಳ್ಳೆ ಹಸಿರಲ್ಲೇ ಗೊಬ್ಬರ, ಆಮೇಲೆ ಒಳ್ಳೆ ಒಣತ್ಯಾಜ್ಯ ಆಗುತ್ತೆ.
ಹ್ಞೂ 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 ಹೌದೌದು
ಹಸಿರಲ್ಲೇ ಒಣಗಿ ಇದು ಒಳ್ಳೆ ಒಣತ್ಯಾಜ್ಯ ಆಗುತ್ತೆ. ಆಮೇಲೆ ನಾಲ್ಕು ಈ ನಾಲ್ಕು ಗಿಡಕ್ಕೂ ಗೊಬ್ಬರ ಹೊಸ್ಕೋದ್ರ ಜೊತೆಗೆ ಒಳ್ಳೆ ಆದಾಯನೂ ಇರುತ್ತೆ.
ಹೌದೌದು.
ಆಮೇಲೆ ಅಡಿಕೆ ಗಿಡದಲ್ಲಿ ಶೇಡ್ ಬೇಕು, ಒಳ್ಳೆ ಶೇಡಿಗೆ ಬೆಳೆಯುತ್ತೆ. ಹಾ, ಹತ್ತತ್ರ ಮೂರು ವರ್ಷ ಬೇಕು ಸಾಕು.
ಶೇಡಿಗೆ ಬೆಳೀತಾವೆ. ಹೌದು. ಇದು ಆರುನೂರ ಐವತ್ತು ರೂಪಾಯಿ K G per K G ಇರೋದು ಇದು.
ಹೌದು ಹೌದು ಇದೆ, ಹೌದು ಅಷ್ಟು ಸಾಕು.
ಹ್ಞೂ ಹ್ಞೂ
ಈಗ ನಮ್ಗೆ ಸರ್ ಇನ್ನೊಂದು ಏನಾಗುತ್ತೆ ಅಂದ್ರೆ, ನಾವು ಬರೀ ಅಡಿಕೆನೆ ನಂಬ್ಕೊಂಡಿರಕ್ಕಾಗಲ್ಲ.
ಹೌದೌದು.
ಆಮೇಲೆ ಬರೀ ಯಾವುದೋ ಒಂದೇ, ಈಗ ನಾನು ಕರ್ಬೇವು ಒಂದೇ ಬೆಳೀರಿ ಅಂತ ನಾನು ಹೇಳ್ತಿಲ್ಲ. ಅಡಿಕೆ ತೋಟದಲ್ಲಿ ಬೇರೆ ಬೇರೆ ಟ್ರೈ ಮಾಡಿ ಬೇರೆ ಬೇರೆ ಬೆಳಿಬೇಕು.
ಅಂತರ ಬೆಳೆಯಾಗಿ ನಾವು ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೋಬೋದು.
ನಾನು ಅದಕ್ಕೆ ನೋಡ್ರಿ ಒಂದಲ್ಲಿ ಒಂದೊಂದು ಬ್ಯಾಚ್ ಒಂದೊಂದ್ ತರ ಬೆಳೀತಾ ಇದ್ದೀನಿ.
ಈಗ ಹಾ ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಅಂತರ ಬೆಳೆಯಾಗಿ ನಾನು ಏನ್ ನೋಡಿದೆ, ಕರಿಬೇವು ನೋಡಿದೆ. ಇಲ್ಲಿ ಅಂತರ ಬೆಳೆಯಾಗಿ ನೋಡ್ತಾ ಇದ್ದೀನಿ. ಈಗ ಬೀನ್ಸ್ ನೋಡ್ತಾ ಇದ್ದೀನಿ, ವೆಲ್ವೆಟ್ ಬೀನ್ಸ್ ನೋಡ್ತಿದ್ದೀನಿ.
ಹೌದು, ಅಲ್ಲಲ್ಲ, ಇದು ಅಂತರ ಬೆಳೆ ಅನ್ನೋದ್ಕಿಂತ ನಮ್ಮ ಅಡಿಕೆ ತೋಟದಲ್ಲಿ ಹಸಿರಲ್ಲೇ ಗೊಬ್ಬರ ಆಗಿ ಅನ್ ಮಾಡ್ಕೋಬಹುದು ಮಾಡ್ಕೋಬಹುದು ಸರ್.
ಹಾ ಅಲ್ಲ, ನಾವು ಇದು ಬೀನ್ಸ್ ಇದಕ್ಕೂ ಉಪಯೋಗನೂ ಮಾಡ್ಕೋಬೋದಲ್ಲ. ಹ್ಮ್
ಈಗ ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಅಡಿಕೆ ತೋಟದಲ್ಲಿ ಹಸಿರಲ್ಲೇ ಗೊಬ್ಬರ ಆಗಿ ನಾನು Wavelet Beans ಬೆಳೆದಿದ್ದೀನಿ, ಸಿಹಿ ಕುಂಬಳ ಬೆಳೆದಿದ್ದೀನಿ, ನಾಟಿ ಕುಂಬಳ ಬೆಳೆದಿದ್ದೀನಿ.
ಹೌದು. ಹ್ಮ್
ಇದು ಹಸಿರಲ್ಲೇ ಗೊಬ್ಬರ ಆಯ್ತು.
ಹೌದು.
ಈ ಇದು ಅಂತರ ಬೆಳೆ ಆಯ್ತು, ಕೋಕೋ ಆಗಿರ್ಲಿ ಅಂತರ ಬೆಳೆ ಆಯ್ತು.
ಹಾ, ಇದು ಅಂತರ ಬೆಳೆ ಆಯ್ತು ಇದು. ಹ್ಮ್
ಇದು ನಾವು ಹಸಿರೇ ಇನ್ನೊಂದು ಇದು ಹಸಿರಲ್ಲೇ ಗೊಬ್ಬರ ಆಗು ಮಾಡ್ಕೋಬಹುದು, ಬೀಜಕ್ಕಾಗೂ ಮಾಡ್ಕೋಬಹುದು ಇದನ್ನ.
ಬೀಜಕ್ಕಾಗ ಮಾಡ್ಕೋಬೋದು. ಹ್ಮ್
ಒಂದು ಈ ಕೋಕೋ ಇಷ್ಟ ಆಯ್ತು ನಿಮ್ಗೆ, ಕೋಕೋ ಸಾಕಾ? ಕೋಕೋ ಏನೇನು ಹೇಳ್ಬೇಕಾ ಸರ್?
ಹಾ ಆಯ್ತಣ್ಣ, ಸಾಕು ಇಷ್ಟೇ.
ಹಾ, ಇಲ್ಲಿ ಇದು ಇನ್ನ ಈಗ ಇಕ್ಕಿ ಹತ್ತತ್ರ ಆರು ತಿಂಗಳಾಗಿದೆ ಸರ್.
ಆರು ತಿಂಗಳು.
ಹಾ, ಇದು ಹತ್ತತ್ರ ಮೂರು ವರ್ಷ ನಂತರ.
ಹ್ಮ್ ಬೇಕಣ್ಣ.
ಹಾ, ಆಮೇಲೆ ಇದು ಬ್ರಾಂಚಸ್ಗಳು ಬರ್ತವೆ, ಈ ಕೊಂಬೆಗಳು ಬಂದಾಗ ನಾವು ಅದನ್ನ ಕಟ್ ಮಾಡ್ಕೊಂಡು ಮಾಡ್ಕೋಬೇಕು ಸರ್.
ಹೌದಣ್ಣ. ಈಗೇನು ನೀವೇನು ಕುಡಿ ಚುಡ್ತೀನಿ ಅಂದ್ರೆ ಮೇಲೆ.
ಆಮೇಲೆ ಇದಕ್ಕಿನ್ನ ಹೆಚ್ಚಿನದಾಗಿ ಹೇಳ್ಬೇಕು ಅಂದ್ರೆ, ಇದನ್ನ ನಾವು ಕ್ಯಾಡ್ಬರೀಸ್ ಕಂಪ್ನಿಯವ್ರ ಕಡೆಯಿಂದ ತಗೊಂಡಿದ್ದು.
ಹಾಂ ಹಾಂ
ನಾವು ಈ ನಮ್ಮ ಸಿರಾ ಕ್ಯಾಂಪ್ಕೋ ಕಡೆಯಿಂದನೂ ತಗೊಂಡ್ವಿ, ನಾವು ಸಿರಾ ಕ್ಯಾಂಪ್ಕೋ ಕಡೆಯಿಂದ ತಗೊಂಡ್ವಿ.
ಹ್ಞೂ ಹ್ಞೂ
ಅದೊಂದು ಹಂತದಲ್ಲಿ ಅದು ಆಗಸ್ಟಲ್ಲಿ ಇಟ್ಟಿದ್ದು, ಅದು ಚೆನ್ನಾಗಿ ಬೆಳೆದು ಬೆಳವಣಿಗೆ ಆಗಿದೆ.
ಹಾಂ ಹಾಂ ಹಾಂ
ಹತ್ತತ್ರ ಒಂದು ಏಳು ತಿಂಗಳಿಗೆನೆ ಹತ್ತತ್ರ ಏನಿಲ್ಲ ಅಂದ್ರೆ ಒಂದು ಮೂರಿಂದ ನಾಲ್ಕು ಅಡಿ ಬೆಳೆದಿದೆ ಅದು.
ಓಹೋ, ಸೂಪರ್ ಅಣ್ಣ. ಹ್ಞೂ
ಇದು ಹತ್ತತ್ರ ಒಂದು ಆರು ತಿಂಗಳಾಯ್ತು ಕಮ್ಮಿ. ಕಾರಣ ಏನ್ ಗೊತ್ತಾ ಸರ್, ಅಲ್ಲಿ ಇಟಾಚಿಲಿ ಒಡ್ಸಿಕ್ಕಿದ್ವಿ, ಅದು ಮಣ್ಣು ಲೂಸ್ ಆಯ್ತಲ್ಲ, ಎರಡಡಿ ಎರಡಡಿ ಲೂಸ್ ಆಯ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬೆಳವಣಿಗೆ ಆಯ್ತು.
ಹ್ಞೂ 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 ಹೌದು ಹೌದಣ್ಣ.
ಇದನ್ನ ನಾವೇನು ಮಾಡಿಲ್ಲ, ಇದನ್ನ ನಾವೇನ್ ಮಾಡಿದ್ವಿ ಅಂದ್ರೆ ಬರೀ ಟ್ರಿಗ್ಗರ್ ಅಲ್ಲಿ ಹೊಡೆದಿಕ್ಕಿದ್ವಿ.
ಅಣ್ಣ
ಯಾಕೆ ಅಂದ್ರೆ ನಮ್ಮಲ್ಲಿ ನಾವು ವ್ಯತ್ಯಾಸಗಳು ಕಂಡ್ಕೋಬೇಕು, ಅಲ್ಲಿ ಇಕ್ಕದಾಗ ಏನಾಯ್ತು, ಇಲ್ಲಿ ಇಕ್ಕದಾಗ ಏನಾಯ್ತು ಅಂತ. ಬರೀ ಟ್ರಿಗ್ಗರ್ ಅಲ್ಲಿ ಇಕ್ಕಿದ್ರೆ ಅದಕ್ಕೆ ಬೆಳವಣಿಗೆ ಒಂದು ಸ್ವಲ್ಪ ನಿಧಾನ ಆಗಿದೆ, ತೊಂದರೆ ಇಲ್ಲ.
ಹೌದು, ಕುಂಠಿತ ಐತೆ.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಈ ತರ ಹಸಿರೆಲೆ ಗೊಬ್ಬರಗಳು ಇನ್ನೊಂದು ಮತ್ತೊಂದು ಹಾಕೋದ್ರಿಂದ ನೆಲ ಫಲವತ್ತತೆ ಆಗೋದ್ರಿಂದ ಒಳ್ಳೆ ಪೌಷ್ಟಿಕಾಂಶ, ಒಳ್ಳೆ ಜೈವ ಜೈವ ಜೈವಿಕ ಜೀವಾಣುಗಳು ನಾವು ಒಳಗಡೆ ಸೃಷ್ಟಿ ಮಾಡೋದ್ರಿಂದ, ಭೂಮಿ ತಾಯಿ ಒಳಗಡೆ ಸೃಷ್ಟಿ ಮಾಡೋದ್ರಿಂದ ನಮಗೆ ಅದು ತಾನಾಗೆ ಅದು ತಗೊಂಡು ಸ ಪೋಷಕಾಂಶಗಳನ್ನ ತಗೊಂಡು ತಾನಾಗೆ ಬಿಡ್ತಾನೆ, ಯಾವುದು ಗೊಬ್ಬರ ಹಾಕೋದು ಬೇಕಾಗಲ್ಲ.
ಹ್ಞೂ ಹೌದು ಹೌದು ಹೌದು.
ಅದು ಅದು ನಮ್ಮ ಮೇನ್ ಇಂಪಾರ್ಟೆಂಟ್ ಸರ್.
ಹ್ಞೂ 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 ಹ್ಞೂ.
ಆಮೇಲೆ ಇನ್ನೊಂದು ಕಾಣ್ಬೋದು ಸರ್, ಇಲ್ಲಿ ನೋಡಿ ಕಾಣ್ತಾ ಇದೆ.
ಇಲ್ಲಿ ಹ್ಞೂ.
ಹಾ, ಇದು ನಾಟಿ ಕುಂಬಳ ಸರ್.
ನಾಟಿ ಕುಂಬಳ ಅಣ್ಣ ಇದು.
ಸರ್ ಇದರಿಂದ ನಾನು ಏನು ಬಯಸ್ತಿಲ್ಲ ಅಂದ್ರೆ ನನಗೇನು ಲಾಭ ಬೇಡ, ಆದ್ರೆ ಈ ಎಲೆ, ಈ ಆಮೇಲೆ ಎಲೆ ಜೊತೆಗೆ ಇದು ಇದು ಬಿಡುತ್ತೆ, ಬೇರ್ ಬಿಟ್ಟು ಬಿಡುತ್ತೆ ಸರ್.
ಹಾಂ ಅಣ್ಣ, ಲಾಭ ಏನು ಬೇಡ. ಹ್ಞೂ.
ಇದು ಕೊಂಬೆ, ಇದು ಇನ್ನ ಬಗ್ಗಿ, ಯಾಕಂದ್ರೆ ಇದು ಬೆಳ್ಕೊಂಡ್ರೆ ನಂಗೆ ಆಗುತ್ತೆ, ಇದು ಬೇರ್ ಬಿಡುತ್ತೆ.
ಹಾಂ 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 ಅಣ್ಣ. ಹ್ಞೂ ಹ್ಞೂ.
ಈ ಬೇರ್ ಬಿಡ್ತಾ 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 ಏನಾಗುತ್ತೆ, ಈಗ ಹಿಂಗೆ ಹಿಂಗೆ ಬೇರ್ ಬಿಡುತ್ತೆ ಸರ್. ಹಿಂಗೆ ಬಿಡ್ತಾ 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 ನೆಲನ ಸ್ಮೂತ್ ಮಾಡುತ್ತೆ.
ಹೌದು ಹೌದಣ್ಣ. ಹ್ಞೂ.
ಇದರಲ್ಲಿ ಒಳ್ಳೆ ಕಬ್ಬಿಣದ ಅಂಶ ಸಿಗುತ್ತೆ ಸರ್.
ಹೌದು ಹೌದಣ್ಣ.
ಹಾ, ಅದು ಮೇನ್ ಇಂಪಾರ್ಟೆಂಟು ನಮಗೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ಕಡೆ ಹೋಗೋಣ, ಕಟ್ ಮಾಡಿ ಬಿಡ್ಬೇಕಾರೆ ಆ ಕಡೆ ಹೋಗೋಣ.
ಹಾಂ, ಓಕೆ ಅಣ್ಣ.
ಇಲ್ಲಿ ನೀರು ಬರ್ತಾವೆ, ನೀರು ಬಿಟ್ಟಿದ್ವಲ್ಲ
ಹಾಂ, ಬಂದಿದೆ ಅಣ್ಣ ನೀರು.
ಎಲ್ಲ. ಇಲ್ಲ ಇಲ್ಲಿ ಬನ್ನಿ ಸರ್, ಇಲ್ಲಿ ಚೆನ್ನಾಗೈತೆ.
ಹಾಂ
ಹಿಂಗೆ ಹೇಳ್ತಾ ಹೋಗೋಣ, ಇಲ್ಲಿಗೆ ಬಂದ್ಬಿಡ್ರಿ,
ಹಾಂ, ಹೇಳಿ ಅಣ್ಣ. ಹ್ಞೂ.
ಈ ಕಡೆ ಬನ್ನಿ.
ಹಾಂ, ಹಿಂಗೆ ಹಿಂಗೆ ಬರುತ್ತೆ ಬನ್ನಿ ಬನ್ನಿ.
ಹಿಂಗೆ ಚೆನ್ನಾಗಿ ಕಾಣುತ್ತೆ, ಹಿಂಗೆ ಚೆನ್ನಾಗಿ ಕಾಣುತ್ತೆ ನೋಡಿ ಸರ್.
ಈಗ ಮೇಲೆ ಇದೆಯಲ್ಲ, ಈಗ ಓಕೆ ಬಿಸಿಲು.
ಹಾಂ, ಅಲ್ಲ ಹಿಂಗೆ ಇದ್ದಿಂದ ಚಂದ, ಮತ್ತೆ ಅಲ್ಲಿಂದ ಬಂದ್ಬಿಡೋಣ, ಅಲ್ಲಿಂದ ಮತ್ತೆ ಹಿಂಗೆ ಹೇಳ್ ಹಿಂಗೆ ಹೇಳ್ತಾ ಹೋಗೋಣ.
ಹಾಂ, ಹಿಂಗೆ. ಹಾಂ, ಹಿಂಗೆ ಹೋಗ್ಬಿಡೋಣ ಹಿಂಗೆ.
ಅಲ್ಲ ಹಿಂಗೆ ಹೇಳ್ದಾಗ ನಿಮ್ಗೆ ಎದುರುಗಾದಾಗ ಏನು ಚೆನ್ನಾಗಿ ಕಾಣುತ್ತೆ?
ಹಿಂಗೆ. ಇಲ್ಲ ಇಲ್ಲ, ಈಗ ಬ ಹಿಂಗೆ ಬಂದಾಗ ಸಹಿತನು ಇಲ್ಲ, ಏನಿದಿಲ್ಲ, ಪ್ರಾಬ್ಲಮ್ ಇಲ್ಲ.
ಹಾಂ, ಹೌದಾ, ಓಕೆ.
ಹ್ಞೂ. ಓಕೆ ಅಣ್ಣ.
ಹ್ಞೂ ಆಯ್ತಾ ಸರ್. ಈಗ ಕೋಕೋ ಬಗ್ಗೆ ಹೇಳಿದ್ವಿ, ಗ್ಲಿರಿಸಿಡಿಯಾ ಬಗ್ಗೆ ಹೇಳಿದ್ವಿ, ವೆಲ್ವೆಟ್ ಬಗ್ಗೆ ಹೇಳಿದ್ವಿ, ಆ ಕುಂಬಳಕಾಯಿ ಬಗ್ಗೆ ಹೇಳಿದ್ವಿ.
ಹಾಂ ಅಣ್ಣ. ಹಾಂ. ಹೌದು.
ಆಮೇಲೆ ಹಂಗೆ ತೋರಿಸ್ತಾ ಹೋಗ್ತೀನಿ. ಆಮೇಲೆ ಮರ್ಗೆಣ್ಸ್ ಇದೆ, ಮರ್ಗೆಣ್ಸು ತೋರಿಸ್ತಾ ಹೋಗ್ತೀನಿ.
ಹಾಂ ಹಾಂ ಹಾಂ.
ಆಮೇಲೆ ಇನ್ನೊಂದೇನಂದ್ರೆ ಸರ್, ಇದ್ರಲ್ಲೂ ಅಷ್ಟೇ ಈಗ ಇವನ್ನ ಈ ತರ ಚೂಟ್ಬೇಕು.
ಅಣ್ಣ, ಈ ಥರ ಚೂಟ್ಬೇಕಣ್ಣ ಇದನ್ನು.
ಹ್ಮ್ ಈ ತರ ಚೂಟದಿಂದ ಕೊಂಬೆಗಳು ಜಾಸ್ತಿ ಹೊಡ್ಕೊಂತವೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಇಲ್ಲಿ ತೋರಿಸ್ಬೋದು, ಕೊಂಬೆಗಳನ್ನ ನಾವು ತೋರಿಸ್ಬೋದು.
ಓಕೆ ಓಕೆ. ಹ್ಞೂ.
ಈ ತರ ಕೊಂಬೆಗಳು ಹೊಡ್ಕೊಂತವೆ, ಹಿಂಗೆ ಬ್ರಾಂಚಸ್ಗಳು ಹೊಡ್ಕೊಂತವೆ.
ಹೌದು ಹೌದಣ್ಣ.
ಹಿಂಗೆ ಹೊಡ್ಕೊಳ್ಳೋದ್ರಿಂದ ಪ್ರಯೋಜನ ಏನು, ಯಾವುದೇ ಕಾರಣಕ್ಕೂ ಎಂಥ ಗಾಳಿ ಬಂದರೂ ಬೀಳಲ್ಲ ಮುರ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಯಾಕಂದ್ರೆ ಆಮೇಲೆ ಬುಡ ದಪ್ಪ ಆಗುತ್ತೆ ನಮಗೆ, ಬ್ರಾಂಚಸ್ ದಪ್ಪ ಬರುತ್ತೆ, ಆಮೇಲೆ ಜಾಸ್ತಿ ಹೈಟ್ ಹೋಗಲ್ಲ, ಛತ್ರಿ ಆಕಾರದಲ್ಲಿ ಸಿಗುತ್ತೆ, ಒಳ್ಳೆ ಸೊಪ್ಪು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಇದು ಬುಡ ದಪ್ಪ ಆಗುತ್ತಣ್ಣ ಇದು. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸಾಕು. ಈ ಕನಿಷ್ಠ ಕನಿಷ್ಠ ಪಕ್ಷ ಹಿಂಗೆ ಕೈ ಅಗಲ ಮಾಡಿ ಇಷ್ಟೆಲ್ಲ ಸಿಕ್ಕಿದ್ರೆ ಸೊಪ್ಪು.
ಹ್ಞೂ.
ಇದ್ರ ಜೊತೆಗೆ ಇಲ್ಲಿ ನೋಡಿ ಸರ್, ಇಷ್ಟು ಇದಕ್ಕಿನ್ನ ಸೊಪ್ಪು ಬೇಕಾ ಸರ್, ಇದಕ್ಕಿನ್ನ ಗೊಬ್ಬರ ಬೇಕಾ ಸರ್?
ಹೌದೌದು. ಹ್ಞೂ.
ಒಳ್ಳೆ ಹಸಿಳೆ ಗೊಬ್ಬರ. ನಾವೆಲ್ಲೋ ಹೊರಗಡೆ ದುಡ್ಡು ಖರ್ಚು ಮಾಡಿ ಏನಿಲ್ಲ ಅಂದ್ರೆ ಸರ್, ಈಗ ಉದಾಹರಣೆ ಒಂದು ಎಕರೆಗೆ ಐವತ್ತು ಸಾವಿರ ದುಡ್ಡು ಖರ್ಚು ಮಾಡ್ತಾರೆ.
ಹೌದು.
ಯಾಕೆ ನಾನು ಏನು ಖರ್ಚು ಮಾಡಿದ್ದೆ ಕನಿಷ್ಠ ಅಂತಂದ್ರೆ ಸರ್, ಅಲ್ಲಿಗೆ ಒಂದು ಕೆ ಜಿಗೆ ನಾನು ನೂರ ಇಪ್ಪತ್ತು ರೂಪಾಯಿ ಅಂತ ಖರ್ಚು ಮಾಡಿದ್ದೀನಿ ಅಂತಂದ್ರೆ ಇಪ್ಪತ್ತೈದು ಕೆಜಿ ಅಷ್ಟೇ ತಂದು ಹಾಕಿರೋದು ನಾನು ವೆಲ್ವೆಟ್ ಬೀನ್ಸು.
ಹ್ಞೂ.
ಅಲ್ಲಿ ಲೆಕ್ಕ ಹಾಕೊಳ್ರಿ, ಇಪ್ಪತ್ತೈದು ಕೆ ಜಿಗೆ ಎಷ್ಟಾಯ್ತು? ಏನಿಲ್ಲ ಅನ್ನೋ ಒಂದು ಎರಡೂವರೆ ಸಾವಿರ ಎರಡು ಎಂಟು ಖರ್ಚು ಮಾಡಿದ್ದೀನಿ ಅಷ್ಟೇ.
ಹೌದು.
ಈಗ ನಮ್ಗೆ ನೋಡಿ ಎಷ್ಟು ಉಪಯೋಗ ಐತೆ.
ಹ್ಞೂ.
ಇದು ಅಷ್ಟೇ. ಈಗ ಇದು ಕಡ್ಡಿನ ತಗೊಂಬಂದು ನಾಟಿ ಮಾಡ್ಬೋದು, ಗ್ಲಿರಿಸೀಡಿಯನ್ ಕಡ್ಡಿ ನಾಟಿ ಮಾಡ್ಬೋದು.
ಹೌದು, ಕಡ್ಡಿನ ತಗೊಂಡು ಹೌದು.
ಇದನ್ನ ನಾವು ಮೇಕೆ ಕುರಿಗಳಿಗೆ ಹಾಕ್ಬೋದು, ಆ ಮಣ್ಣಿಗೆ ಬೆರೆಸ್ಕೋಬೋದು.
ಹಾಂ.
ಇದನ್ನು ಅಷ್ಟೇ ಸರ್, ಹಸುಗಳಿಗೆ ಹಾಕ್ಬೋದು ಮೇವು.
ಮೇವು ಮೇವಿಗೂ ಆಯಿತು, ಹಸಿರೆಲೆಗೆ ಹಸಿರೆಲೆನ ಗೊಬ್ಬರನೂ ಆಯಿತು.
ಹೌದು, ಹೆಂಗ್ ಬೇಕು ಸರ್, ನಾನು ಅದನ್ನೇ ಹೇಳ್ತಿರೋದು, ನಿಮ್ಗೆ ಮಲ್ಟಿ ಇರಬೇಕು, ನಿಮ್ದು ಆಲೋಚನೆ ಹೆಂಗಿರ್ಬೇಕು ಅಂದ್ರೆ ಒಂದು ಒಂದು ಉಪಯೋಗ ಹತ್ತಾರು ತರ ಉಪಯೋಗ ಆಗ್ಬೇಕು.
ಹ್ಞೂ.
ಒಂದು ಒಂದು ಬೆಳೆ ಹತ್ತಾರು ತರ ಉಪಯೋಗ ಆಗ್ಬೇಕು.
ಹೌದೌದು. ಹ್ಞೂ.
ಅವಾಗ ಏನಾಗುತ್ತೆ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಇನ್ನೊಬ್ಬನ್ನ ಆ ಅಂತ ಕೈ ಚಾಚದಿರಲ್ಲ, ಕೈ ಚಾಚದಿರಲ್ಲ.
ಹ್ಞೂ. ಕೊಡಯ್ಯ. <chuckles> ಹೌದು.
ಆಮೇಲೆ ನಮ್ಮ ಇದಕ್ಕೆ ನಮ್ಮ ಇದಕ್ಕೆ ನಾವು ನಮ್ಮ ಕಷ್ಟ ಮಾಡೋದ್ರ ತಕ್ಕನಾಗ ಇನ್ನೊಬ್ಬನ ಹತ್ರ ಅನ್ನಿಸ್ಕೊಳದಿರ. ನೋಡ್ರಿ, ಅವ್ನ್ ನಂಗೆ ಬಾಳ್ಬೇಕಣ್ರಿ, ಬದುಕಿದ್ರೆ ಬದುಕಿದ್ರೆ ಅವನ ತರ ಬದುಕ್ಬೇಕ್ರಿ, ಅವನ ತರ ಬಾಳ್ಬೇಕ್ರಿ ಅಂತಾರೆ.
ಹೌದೌದೌದು. ಹ್ಞೂ.
ಆ ತರ ಆ ತರದಲ್ಲಿ ಬದುಕ್ಬೇಕು ಸರ್.
ಹ್ಞೂ.
ಇಲ್ಲಿ ಬನ್ನಿ ಸರ್, ಇಲ್ಲಿ ತೋರಿಸಿ ಸರ್.
ಹಾಂ ಅಣ್ಣ.
ಹಾ, ಇದು ಮರ್ಗೆಣಸು ಸರ್.
ಇದು ಮರಗೆಣಸು ಅಣ್ಣ ಇದು.
ಹಾ, ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ಸರ್.
ಹಾಂ ಹಾಂ ಓಕೆ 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 ಅದೇ.
ಹಾ, ಇದು ಮರಗೆಣಸು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ಸರ್.
ಹ್ಞೂ.
ಇದು ನನಗೆ ಅಕಸ್ಮಾತ್ ಬಳ್ಳಿ ಉದಾಹರಣೆ ನಾನು ಅದೆಲ್ಲೂ ಸುತ್ತಾಕೊಂಡಿಲ್ಲ, ನಾನೇ ಬಲವಂತವಾಗಿ ಸುತ್ತಾಕಿಸ್ತೀನಿ ನೋಡ್ರಿ, ಹಿಂಗ್ ಸುತ್ತಾಕಂತ ಅಂದ್ಕೊಳ್ಳಿ ಸರ್, ನಾನು ಯಾವುದೇ ಕಾರಣಕ್ಕೂ ಬಿಡ್ಸಕ್ ಹೋಗಲ್ಲ.
ಹಾಂ ಹಾಂ ಹಾಂ. ಹ್ಞೂ, ಯಾಕಣ್ಣ?
ಯಾಕೆ ಅಂದ್ರೆ ಇದು ಮುರಿದ್ರು ನನಗೇನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ.
ಅಂದ್ರೆ ಒಂದು ಕೋಕೋ ಮುರಿದ್ರೆ ಅದು ಹುಟ್ಟೋದು ನಿಧಾನ.
ಹೌದು.
ಇದು ನನಗೆ ಹುಟ್ಟು ಹುಡ್ದಂಗಿದ್ರು ಅಂದ್ರೆ ಮುರ್ಕಂಡ್ ಮುರ್ಕೊಂಡ್ರು ನನ್ಗೇನು ತೊಂದರೆ ಇಲ್ಲ, ಅಡೆಗೆ ಗೆಣಸು ಬೆಳೀತಾ ಇರುತ್ತೆ.
ಹಾಂ ಹಾಂ ಹಾಂ.
ಮುರ್ಕಣದಿಂದ ನಮ್ಗೇನೋ ತೊಂದರೆ ಆಗಿಲ್ಲ, ಅದು ಬೆಳೀತಾ ಬರುತ್ತೆ.
ಬೆಳೀತಾ ಇರುತ್ತೆ.
ಇದು ಒಂದೇನಪ್ಪಾ ಅಂದ್ರೆ ನೈಟ್ರೋಜನ್ ಫಿಕ್ಸೇಷನ್ ಆಗಿ ಹಸಿರೆಲೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ, ಕೆಳಗಡೆ ಭೂಮಿನ ಸ್ಮೂತು ಮಾಡುತ್ತೆ ಮರ್ಗೆಣಸು ಅಂದ್ರೆ ನೆಲ ಸ್ಮೂತು ಮಾಡುತ್ತೆ.
ಹ್ಞೂ ಹ್ಞೂ. ಹೌದೌದು. ಹ್ಞೂ. ಸ್ಮೂತ್ ಮಾಡುತ್ತೆ.
ಹಂಗೆ ಬಿಟ್ಟ ಒಳಗಡೆ ಒಳ್ಳೆ ಗೊಬ್ಬರ ಆಗ್ತೈತೆ, ಕೆಟ್ಕೊಂಡು ಒಳ್ಳೆ ಗೊಬ್ಬರ.
ಗೊಬ್ಬರ.
ಇನ್ನೇನ್ ಬೇಕು ಸರ್?
ಹ್ಞೂ ಹ್ಞೂ ಹ್ಞೂ.
ಈ ತರ ನಾನಾ ಹೊದಿಕೆಗಳನ್ನ ನಾವು ವೈವಿಧ್ಯಮಯನ ಕಂಡ್ಕೊಳ್ಳೋದ್ರಿಂದ ರೋಗಗಳು ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ. ಹೌದೌದು.
ಒಂದೇ ಜಾಗದಲ್ಲಿ ಬೆಳೆಗಳ ತಿರುವಿಕೆ, ಬೆಳೆ ತಿರುವಿಕೆ ಅಂದ್ರೆ ಒಂದೇ ಜಾಗದಲ್ಲಿ ನಾನಾ ಬೆಳೆಗಳನ್ನ ವೈಶಿಷ್ಟ್ಯತೆನ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಭೂಮಿ ಹೊದಿಕೆ, ಒಳ್ಳೆ ಗೊಬ್ಬರ ಆಗಿ ಸಿಗುತ್ತೆ.
ಒಂದೇ ಜಾಗದಲ್ಲಿ ನಾನಾ ಬೆಳೆಗಳು. ಹ್ಞೂ.
ಇದಕ್ಕಿಂತ ಮೇವು ಆಗುತ್ತೆ, ಆ ಸುಣ್ಣ ಹೊಳೆಯ ತಪ್ಪಿಸುತ್ತೆ, ಬೀಜ ಆಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ, ಹ್ಯೂಮಸ್ ಕ್ರಿಯೇಟ್ ಮಾಡುತ್ತೆ.
ಇನ್ ಹಾಂ.
ರೈತ ಅಷ್ಟೇ ಸರ್, ಅವನ ಅನುಕೂಲಕ್ಕೆ ಹೆಂಗ್ ಏನಾಗುತ್ತೋ ಅದನ್ನೇ ಮಾಡ್ತಾ ಹೋಗ್ಬೇಕು.
ಹ್ಞೂ.
ಅವ್ನು ಮಾಡೋವನೇ ನಾನು ಮಾಡ್ತೀನಿ ಅಂತಲ್ಲ.